ಬಾಂಬೆ, ಡೆಲ್ಲಿ, ಬೇರೆ ಹೊರಗಡೆ ಜೈಪುರ್, ಜೋಧ್ಪುರ್ ಎಲ್ಲ ಕಳಿಸ್ಬೋದು. ಆಮೇಲೆ ಪಂಜಾಬಿಗೆ ಹೋಗುತ್ತೆ.
ಹಾಂ ಹಾಂ
ಫಸ್ಟ್ ಪ್ರಿಫರೆನ್ಸು ರೈತರು, ವ್ಯವಸಾಯ, ಆಮೇಲೆ ಎರಡನೇದು ರಾಜಕೀಯ.
ಹಾಂ
ಒಂದು ಎಕರೆ ಒಂದು ಎಕರೆ ಪಪ್ಪಾಯ ಮಾಡಿದರೆ ಕಮ್ಮಿ ಅಂದರೆ ಒಂದು ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಬರುತ್ತೆ.
ಹ್ಞೂ
ಆರು ಲಕ್ಷದಿಂದ ಏಳು ಲಕ್ಷ ರೂಪಾಯಿ ಒಂದು ಎಕರೆ ತಗೊಂಡ್ರು ಇದ್ದಾರೆ.
ಐದಾರು ಹ್ಞೂ ಹ್ಞೂ
ಒಂದು ಸರಿ ಬಂದು ಹೋದರೆ ಈಗ ಆರು ವರ್ಷ ಏಳು ವರ್ಷದಿಂದ ಬಂದರು ಇವತ್ತು ಫೋನ್ ಮಾಡಿ ನನಗೆ ಸಸಿ ಮೂರು ಸಾವಿರ ಸಸಿ ಕಳ್ಸಂತ ಕೇಳ್ತಾರೆ.
ಹ್ಞೂ ಹಾಂ
ಒಂದು ಒಂದು ಪೈಸನೂ ಅವರಿಗೆ ಯಾವುದೂ ಡೋಕಾಗಬಾರ್ದು, ಆ ಥರ ನಾವು ಮಾಡಿ ಕಳಿಸ್ತಾಯಿದ್ವಿ.
ಹ್ಞೂ
ಅದರಿಂದಲೇ ನಮ್ಮ ಹತ್ರ ಇದು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಸಸಿ ಏನಾರ ಅದು ಏನಾರು ಹೆಚ್ಚು ಕಮ್ಮಿ ಆಯ್ತಂದ್ರೆ ಅದನ್ನು ಕೊಡಬೇಡ್ರಿ.
ಹ್ಞೂ ಹ್ಞೂ
ಆಮೇಲೆ ಇದು ಎಪ್ಪತ್ತೈದು ಸಸಿ ಐತೆ ಅಂತ ಇವು ಅರವತ್ತು ಸಸಿ ಇಡೋದು, ನಮ್ಮ ಇನ್ನೂ ಒಂದು ಎರಡು ಸಸಿ ಹೆಚ್ಚಿಗೆ ಐತೆ ಕಣಪ್ಪ ಅಂದ್ಕೋಬೇಕು ಹೊರತಾಗಿ ಕಮ್ಮಿ ಆಯ್ತು ಅನ್ಬಾರ್ದು.
ಹಾಂ ಹಾಂ
ನಾವು ಹೇಳ್ಬಿಡಿದ್ವಿ, ಅದು ನಮಗೆ ಎಷ್ಟೇ ಲಾಸ್ ಆಗಲಿ ಲಾಭ ಆಗಲಿ ನೀವು ಕರ ಕೊಡ್ಬೇಕಾದ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗದ್ದೇ ಕೊಡ್ಬೇಕಂತ.
ಹ್ಞೂ ಹ್ಞೂ ಹ್ಞೂ
ಅವು ನಮ್ಮಿಂದ ರೈತರು ಕೆಡಬಾರ್ದು.
ಆಯ್ತು ಅಣ್ಣ.
ನೀನು ಆರ್ಡಿನರಿ ಮಾಡಿದರೂ ಐವತ್ತು ನಲ್ವತ್ತೈವತ್ತು ಅರವತ್ತು ಕೆ ಜಿ ಅಂತೂ ಬರ್ತದೆ.
ಹಾಂ ಓಕೆ. ಹ್ಞೂ
ದಾಳಿಂಬ್ರೆ ಬೆಳೆದ್ನಿ, ವೆನಿಲಾ ಬೆಳೆದ್ನಿ, ಸಪೋಟೊ, ಮೋಸಂಬಿ, ನಾನು ಇಷ್ಟು ಅಂತಲ್ಲ, ನಲವತ್ತು ವರ್ಷದಾಗ ಏನು ವ್ಯವಸಾಯ ಅಂದರೆ ಬರೀ ಅದೇ ಉದ್ಯೋಗ ನಂದು.
ಹ್ಞೂ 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 ಹಾಂ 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 ಅಂತೀರ.
ಇಪ್ಪತ್ತೈದು ಎಕರೆನೂ ದಾಳಿಂಬ್ರೆ ಹಾಕಿ ಅದ್ರಾಗೆ ಕೋಟಿಗಟ್ಟಲೆ ಬೆಳೆದ್ನಿ, ಲಾಸು ಹಂಗೆ ಆಗಿದೆ.
ಹಾಂ ಹಾಂ
ಅದು ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲೇ ನಮ್ಮ ಇಂಡಿಯಾದ್ದು ಬಿದ್ದೋಗ್ಬಿಡ್ತು.
ಹಾಂ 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 ಹಾಂ
ಅದರಿಂದ ಮೂರು ಸಾವಿರದ ಆರುನೂರು ರೂಪಾಯಿ ಇದ್ದದ್ದು ಮುನ್ನೂರು ರೂಪಾಯಿ ಆಗ್ಬಿಡ್ತು. ನಮ್ಮ ಗಾಡಿ ಹೋಗ್ದಲ್ಲೇ ಬಾಂಬೆದಾಗ ಗಾಡಿ ಹೋತಂದರೆ ಅಲ್ಲಿ ಹತ್ತು ಗಾಡಿ ಬಂದಿದ್ರು ನಮ್ಮ ಗಾಡಿ ಹಣ್ಣಿಗೆ ಬೇಡಿಕೆ ಇತ್ತು. ಒಟ್ಟು ಹೇಳ್ಬೇಕಂದ್ರೆ ನಮ್ಮ ಗಾಡಿ ಖಾಲಿ ಆಗ್ದಲ್ಲೇ ಆ ಕಡೆ ಗಾಡಿ ಖಾಲಿ ಆಗ್ತದಲ್ಲ. ಇಲ್ಲ ಏನಿಲ್ಲ, ಹದಿನೈದು ರೂಪಾಯಿ ರೆಡ್ ಲೇಡಿ ಹದಿನೈದು ರೂಪಾಯಿ ಕೊಡ್ತೀವಿ, ಪಂದ್ರ ಹನ್ನೆರಡು ಹನ್ನೊಂದು ರೂಪಾಯಿ ಕೊಡ್ತೀವಿ.
ಹಾಂ ಹಾಂ
ರೆಡ್ ಲೇಡಿ ನಾಲ್ಕು ಲಕ್ಷ ರೂಪಾಯಿ ಒಂದು ಕೆ ಜಿ ಬೀಜ.
ನಾಲ್ಕು.
ಹತ್ತು ಸಾವಿರ ಹನ್ನೆರಡು ಸಾವಿರ ತಗೊಂಡು ಹೋಗಿರೋರು ನಮ್ಮ ಹತ್ರ ಇದ್ದಾರೆ. ಒಬ್ಬರು ರೈತರು ಹನ್ನೆರಡು ಸಾವಿರ ತಗೊಂಡು ಹೋಗಿರೋರು ಇದ್ದಾರೆ.
ಯಾವ?
ಭೂಮಿಯಲ್ಲಿ ಸತು ಇಲ್ಲ, ಪೋಷಕಾಂಶದ ಕೊರತೆ ಐತೆ ಅಂದರೆ ರೋಗ ಬರುತ್ತೆ, ಇಲ್ಲ ಅಂದರೆ ಯಾವ ರೋಗನೂ ಬರೋದಿಲ್ಲ.
ಹಾಂ ಹಾಂ
ಇವೆಲ್ಲ ಬಾಕ್ಸ್ನಾಗ ಇರೋವೆಲ್ಲ ನಲವತ್ತೈದು ದಿವಸ ಸಸಿ, ಇವೆಲ್ಲ ಕಳಿಸ್ತವೆ, ಕಳಿಸ್ತವೆ ರೆಡಿ ಇರೋವು.
ಅವೆಲ್ಲ ಕಳ್ಸವೆ ರೆಡಿ ಇರೋದು.
ಇದು ಇನ್ನೂ ಸಾಲ್ಟೇಜ್ ಬರುತ್ತೆ. ಇದು ಒಂದು ಹತ್ತು ಡಿಸ್ಟಿಕ್ಕಿಗೆ ನಮ್ಮಿಂದ ಸಸಿ ಹೋಗುತ್ತೆ, ಹತ್ತು ಡಿಸ್ಟಿಕ್ ಯಾವುದು.
ಹೌದಾ? ಹತ್ತು ಡಿಸ್ಟಿಕ್ಕಿಗೆ ಹೋಗುತ್ತೆ ಇಲ್ಲಿಂದ? ಹಾಂ ಹಾಂ ಹಾಂ
ಇಲ್ಲಿಂದ ಇದು ಬನವಾಸಿವರೆಗೂ ಸಸಿ ಹೋಗುತ್ತೆ.
ಹಾಂ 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 ಓಕೆ.
ಶಿವಮೊಗ್ಗ, ಚಿಕ್ಕಮಗಳೂರು, ಬಳ್ಳಾರಿ, ಹರಪನಹಳ್ಳಿ.
ಹಾಂ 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 ಹಾಂ
ಒಬ್ಬರಿಗೆ ಕೊಟ್ಟರೆ ಸಾಕು, ಅಲ್ಲಿ ಹತ್ತು ಜನ ಬರ್ತಾರೆ.
ಹಾಂ ಹಾಂ
ಪಪ್ಪಾಯಿ ನರ್ಸರಿ ಸ್ಟಾರ್ಟ್ ಮಾಡಿ ಒಂದು ಹದಿನಾರು ವರ್ಷ ಆಯಿತು. ಹೆಸರು ಚಂದ್ರಪ್ಪ ಅಂತ.
ಓಕೆ.
ನಾನು ಇದೇ ಸಿದ್ದವಂದುರ್ಗ ನಮ್ಮೂರು, ಚಿತ್ ಸಿದ್ದವಂದುರ್ಗ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಸಿದ್ದವಂದುರ್ಗ. ಹಾಂ ಹಾಂ ಚಿತ್ರ. ಓಕೆ. ಹಾಂ ಹಾಂ ಹಾಂ
ನಾವು ವ್ಯವಸಾಯ ಈಗ ಮೂವತ್ತು ನಲವತ್ತು ವರ್ಷದಿಂದಲೂ ವ್ಯವಸಾಯ ಮಾಡ್ತಾನೆ ಇದ್ವಿ.
ನಲವತ್ತು ವರ್ಷದಿಂದ.
ನಲವತ್ತು ವರ್ಷದಿಂದಲೂ ನಾವು ಟಿ ಸಿ ಎಚ್ ಮಾಡಿ ಟಿ ಸಿ ಎಚ್ ಹೋಗಿ ಮಾಸ್ಟರ್ ಆಗ್ಬೋದಾಯಿತು.
ಹಾಂ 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 ಹಾಂ
ನನಗೆ ರೈತರಾಗ್ಬೇಕನ್ನೋದು ಭಾಳ ಆಸೆ ಇತ್ತು.
ಓಕೆ.
ಅದರಿಂದ ನಾನು ವ್ಯವಸಾಯನೇ ಮುಖ್ಯ ಅಂತೇಳ್ಬಿಟ್ಟು ವ್ಯವಸಾಯಕ್ಕೆ ಬಂದ್ವಿ.
ಹಾಂ ಹಾಂ ಹಾಂ
ಈಗ ಮೂವತ್ತು ಈಗ ಮೂವತ್ತು ವರ್ಷದಿಂದ ಪಪ್ಪಾಯ ಬೆಳೆ ಬೆಳೀತಾಯಿದ್ವಿ.
ಅಣ್ಣ, ಇಲ್ಲಿ ನಿಮ್ಮ ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ಟೋಟಲ್ ನಮ್ಮದು ಒಂದು ಐವತ್ತು ಎಕರೆ ಜಮೀನಿತ್ತು.
ಓಕೆ.
ನಾವು ಎಲ್ಲ ತುಂಬಾ ಪಪ್ಪಾಯ ನಲವತ್ತು ಎಕರೆನೂ ಪಪ್ಪಾಯ ಮಾಡಿದ್ವಿ ಪಪ್ಪಾಯ ಮಾಡಿದ್ವಿ ಈಗ ಮೂವತ್ತು ವರ್ಷದಿಂದ ನಾವು ಪಪ್ಪಾಯ ಬೆಳೆಗಾರರು.
ನಲವತ್ತು ಎಕರೆನೂ ಪಪ್ಪಾಯ ಮಾಡಿದ್ರಿ. ಅಲ್ಲಿ ಯಾವಾಗ ಸ್ಟಾರ್ಟ್ ಮಾಡಿದ್ರಿ ಸರ್ ನೀವು ಪಪ್ಪಾಯ ಬೆಳೆಗಾರರು?
ಹಾಂ,
ಹಾಂ ಹಾಂ ಹಾಂ.
ಈ ಮೂವ
ಹಂಗಾಗಿ ನೀವು ಪಪ್ಪಾಯಲ್ಲಿ ತುಂಬ ಚೆನ್ನಾಗಿ ಅನುಭವ ಇದೆ.
ಹಾಂ ಪಪ್ಪಾಯಲ್ಲೇ ಅನುಭವ ಐತೆ.
ಹಾಂ ಹಾಂ ಹಾಂ
ಹಾರ್ಟಿಕಲ್ಚರ್ ಆಫೀಸ್ನಿಂದಲೂ ನಮ್ಮನ್ನು ಗುರುತಿಸಿ ನನಗೆ ಪ್ರಶಸ್ತಿ ಇದನ್ನು ಬೆಂಗಳೂರಿಗೆ ಕರೆಸಿ ಪ್ರಶಸ್ತಿ ಕೊಟ್ಟರು.
ಹಾಂ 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 ಹಾಂ. ಅಂದರೆ ಪಪ್ಪಾಯ ಚೆನ್ನಾಗಿ ಬೆಳೆದಿರೋ ಆಗಿನ ಕಾಲದಕ್ಕೆ.
ಪಪ್ಪಾಯ ಭಾಳ ಚೆನ್ನಾಗಿ ಅಂದರೆ ತಿಂಗಳ ತಿಂಗಳಿಗೆ ಹದಿನೈದು ಲೋ ಹದಿನೈದು ಗಾಡಿ ಬೆಳಿತಿದ್ವಿ.
ಹಾಂ, ಹದಿನೈದು ಗಾಡಿ.
ಹದಿನೈದು ಗಾಡಿ ಅಂದರೆ ದೊಡ್ಡ ಗಾಡಿ ಎಲ್ಲ ಹನ್ನೆರಡು ಟನ್ನು ಹದಿನೆಂಟು ಟನ್ನಿನ ಗಾಡಿ, Ten wheel lorry.
ಹಾಂ ಹಾಂ, okay, ten wheel lorry. ಹಾಂ ಹಾಂ, ಅಷ್ಟೊಂದು ಪಪ್ಪಾಯ ಬೆಳೆದಿದ್ರ ಅವಾಗ?
ಅಷ್ಟೊಂದು ಪಪ್ಪಾಯ ಬೆಳೆ ಡೈಲಿ ಒಂದು ಐವತ್ತು ಜನ ಲೇಬರು ಕೆಲಸ ಮಾಡೋಂಥ ವ್ಯವಸ್ಥೆ ಮಾಡ್ಕೊಂಡಿದ್ವಿ.
ಹಾಂ, ಅವಾಗಿನಿಂದಲೂ ಮಾಡ್ಕೊಂಬಂದಿರ.
ಅವಾಗಿನಿಂದಲೂ ಮಾಡ್ಕೊತ ಬರ್ತಾಯಿದ್ವಿ.
ಹಾಂ ಹಾಂ, ಓಕೆ.
ಪಪ್ಪಾಯ ನರ್ಸರಿ ಸ್ಟಾರ್ಟ್ ಮಾಡಿ ಒಂದು ಹದಿನಾರು ವರ್ಷ ಆಯಿತು ಹದಿನಾರು ವರ್ಷ ಆಯಿತು.
ಹದಿನಾರು ವರ್ಷ ಆಯಿತು. ಓಕೆ, ಈ ಪಪ್ಪಾಯ ನರ್ಸರಿ ಅಣ್ಣ ಎಷ್ಟು ಅಡಿ ಉದ್ದ ಅಥವಾ ಎಷ್ಟು ಅಡಿ ಅಗಲದಲ್ಲಿ ಬರುತ್ತೆ?
ಇದು ಮೊದಲೆಲ್ಲ ಅಲ್ಲಿ ಮನೆ ಮ ಹಿಂದೆ ಕಣೆ ಇತ್ತು, ಅಲ್ಲೇ ನಾವು ನರ್ಸರಿ ಸಣ್ಣದಾಗಿ ಮಾಡಿ ಮಾಡ್ತಾಯಿದ್ವಿ.
ಹಾಂ ಹಾಂ, ಓಕೆ.
ಆಮೇಲೆ ಆ ಕಡೆ ಮೇಲೆ ಒಂದು ಕಡೆ ಮಾಡಿದ್ವಿ, ಅದು ಗಾಳಿ ಒತ್ತಡಕ್ಕೆ ಜಾಸ್ತಿಯಾಗಿ ಅಗಲ ಹೋಗ್ಬಿಡ್ತು.
ಹಾಂ ಹಾಂ ಹಾಂ,
ಮತ್ತು ಈ ಕಡೆ ಇಲ್ಲಿ ಈ ಜಾಗಕ್ಕೆ ಬಂದು ಸುಮಾರು ಈಗ ಒಂದು ಎಂಟು ಹತ್ತು ವರ್ಷದಿಂದ ಈ ಜಾಗದಾಗ ಮಾಡ್ತಾಯಿದ್ವಿ.
ಓಕೆ.
ಈಗ ಒಂದು ಮೂರು ನಾಲ್ಕು ಕಡೆ ಇಲ್ಲೇ ನಮ್ಮ ಹೊಲ ಹೊಲದಾಗೆ ಆ ಕಡೆ ಈ ಕಡೆ ಗಾಳಿ ಹೊಡೆತ ಅದು ಇದಕ್ಕೆ ಎಲ್ಲದೂ ಇದಾಗಿ ಈ ವರ್ಷ ಇದು ಪಾಲಿ ಹೌಸ್ ಮಾಡಿದ್ವಿ.
ಹಾಂ ಹಾಂ ಹಾಂ. ಈ ವರ್ಷ ಪಾಲಿ ಹೌಸ್ ಮಾಡಿದ್ರ?
ಪಾಲಿ ಹೌಸ್ ಮಾಡಿಸಿದ್ವಿ.
ಇದಕ್ಕಿಂತ ಮುಂಚೆ ಪಾಲಿ ಹೌಸ್ ಏನು ಇರಲಿಲ್ವಾ?
ಪಾಲಿ ಹೌಸ್ ಅವರೆಲ್ಲ ಶೇಡ್ ನೆಟ್ ಅಷ್ಟೇ, ಶೇಡ್ ಶೇಡ್ ನೆಟ್ನಲ್ಲಿ ಒಂದು ವರ್ಷ ಆಯಿತು.
ಶೇಡ್ ನೆಟ್ಟು. ಓಕೆ, ಒಂದು ವರ್ಷ ಆಯ್ತು ಇದು ಸ್ಟಾರ್ಟ್ ಮಾಡಿ. ಹಾಂ, ಓಕೆ.
ಇದು ಬರೀ ಪಾಲಿ ಹೌಸ್ ಒಂದನ ಪಾಲಿ ಪಾಲಿ ಹೌಸ್ ಒಂದೇ ಒಂದು ಕಾಲು ಎಕರೆಗಿಂತ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ ಜಾಸ್ತಿ ಬರುತ್ತೆ ಹತ್ತು ಗುಣ
ಹಾಂ, ಪಾಲಿ ಹೌಸ್ ಒಂದು ಅಲ್ಲಿಂದ ಇಲ್ಲಿಂದ ಇಲ್ಲಿಂದ ಕಾಲು ಎಕರೆಗಿನ ಸ್ವಲ್ಪ ಜಾಸ್ತಿ ಬರುತ್ತೆ. ಅಣ್ಣ, ಇದು ಯಾವ್ದಾರ ಗೌರ್ಮೆಂಟ್ ಸ್ಕೀಮಲ್ಲಿ ಮಾಡ್ಕೊಂಡ್ರೆ ಅಥವಾ ಓನ್ ಇನ್ ಓನ್ ಇನ್ವೆಸ್ಟ್ ಏನಾರು ಮಾಡಿದ್ರ?
ಸ್ಕೀಮಲ್ಲಿ ಇಲ್ಲ, ಸ್ಕೀಮಲ್ಲೇ ಫಿಫ್ಟಿ ಫಿಫ್ಟಿ ಪರ್ಸೆಂಟು ಸಬ್ಸಿಡಿ ಸಿಗುತ್ತು.
ಸ್ಕೀಮಲ್ಲೇನಾ? ಹಾಂ ಹಾಂ. ಸಪ್ ಅಣ್ಣ, ಇದಕ್ಕಿಂತ ಮುಂಚೆ ಇದ್ದಿದ್ದು ಶೇ ಸಣ್ಣ ನರ್ಸರಿ ಸಣ್ಣದಿತ್ತ ದೊಡ್ಡದಿತ್ತ?
ಇದಕ್ಕಿಂತ ಸಣ್ಣದಿತ್ತು, ಸಣ್ಣ ಎರಡಿದ್ವು ಸಣ್ಣದು.
ಹಾಂ ಹಾಂ
ಈಗ ಅದನ್ನು ಒಂದು ಅಡಿಕೆ ಸಸಿಗೆ ಇದು ಮಾಡೋಕ್ಕೆ ಮಾಡಿದ್ವಿ.
ಹಾಂ ಹಾಂ ಹಾಂ.
ಈಗ ಇದನ್ನೊಂದು ಪಪ್ಪಾಯಿ, ಬರೀ ಪಪ್ಪಾಯಿ ಒಂದು ಬಿಟ್ಟರೆ ಬೇರೆ ಏನೂ ಮಾಡ್ತಾಯಿಲ್ಲ ಬೇರೆ.
ಬೇರೆ ಏನು ಮಾಡಲ್ಲ. ಅಣ್ಣ, ಇಷ್ಟು ದೊಡ್ಡದಾಗಿ ನಿಮ್ಮ ಈ ಹಳ್ಳಿ ಭಾಗದಲ್ಲಿ ಯಾಕೆ ಮಾಡ್ಬೇಕಂತ ಅನ್ನಿಸ್ತು ನಿಮಗೆ?
ಇದು ಇನ್ನೂ ಸಾಲ್ಟೇಜ್ ಬರುತ್ತೆ. ಇದು ಒಂದು ಹತ್ತು ಡಿಸ್ಟಿಕ್ಕಿಗೆ ನಮ್ಮಿಂದ ಸಸಿ ಹೋಗುತ್ತೆ, ಹತ್ತು ಡಿಸ್ಟಿಕ್ ಯಾವುದು ಇಲ್ಲಿಂದ ಇದು ಬನವಾಸಿವರೆಗೂ ಸಸಿ ಹೋಗುತ್ತೆ.
ಹೌದಾ? ಹತ್ತು ಡಿಸ್ಟಿಕ್ಕಿಗೆ ಹೋಗುತ್ತೆ ಇಲ್ಲಿಂದ? ಹಾಂ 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 ಹಾಂ.
ಶಿವಮೊಗ್ಗ, ಚಿಕ್ಕಮಗಳೂರು, ಬಳ್ಳಾರಿ, ಹರಪನಹಳ್ಳಿ
ಓಕೆ. ಹಾಂ ಹಾಂ, ಓಕೆ.
ಎಲ್ಲ ಒಟ್ಟು ಟೋಟಲಿ ಒಂದು ಹತ್ತು ಜಿಲ್ಲೆಗೆ ನಮ್ಮದು ಪಪ್ಪಾಯ ಸಸಿ ಅಷ್ಟು ಯಶಸ್ವಿ ಆಗೈತೆ.
ಸಸ್ಯಗಳು ಇಲ್ಲಿಂದ ಹೋಗ್ತವೆ.
ಆಮೇಲೆ ಬ ನಾವು ಕೊಟ್ಟಂಥ ಸಸಿ ಅಷ್ಟು ಉತ್ಕೃಷ್ಟವಾಗಿದೆ ಅಂತ ಹೇಳ್ಬಿಟ್ಟು ಜನ ಒಬ್ಬರಿಗೆ ಕೊಟ್ಟರೆ ಸಾಕು, ಅಲ್ಲಿ ಹತ್ತು ಜನ ಬರ್ತಾರೆ.
ಹಾಂ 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 ಹಾಂ, ಕ್ವಾಲಿಟಿ ಸಸಿ.
ಕ್ವಾಲಿಟೀಸ್ ಹ್ಞೂ
ಹಾಂ ಹಾಂ ಹಾಂ, ಓಕೆ. ಆ ಥರ ಹಂಗಾಗಿ ನಿಮಗೆ ಇಷ್ಟು ದೊಡ್ಡದು ಆಗುತ್ತೆ.
ಎಸ್ ಹಾಂ ನಮಗೇನು ಗೊತ್ತಿಲ್ಲದಲೇ ಅದರೇಟಿಗೆ ಅದೇಟಿಗೆ ಅದೇ ಹೆಚ್ಚಿನ ಬ ನಮಗೆ ಕೊಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಬಂದು ಒಂದು ತಿಂಗ್ಳುಗಟ್ಟಲೆ ಅಡ್ವಾನ್ಸ್ ಫಸ್ಟ್ ಕೊಟ್ಟು ನಮಗೆ ಈ ಹೆಸರು ಬರೆಸಿ ಹೋಗ್ತಾರೆ.
ಹಾಂ, ಒಂದು ತಿಂಗಳಿಗಿನ್ನ ಮುಂಚೆ ನಿಮ್ಗೆ ಅಡ್ವಾನ್ಸ್ ಕೊಟ್ಟು ಬರ್ಸೋಗ್ತಾರೆ.
ಒಂದು ಒಂದು ತಿಂಗಳು ಮುಂಚೆ ಅಡ್ವಾನ್ಸ್ ಕೊಟ್ಟು ಹೆಸರು ಬರೀತಾರೆ, ನಮಗೆ ಇಷ್ಟು ಸಸಿ ಬೇಕು ಅಂತ.
ಹಾಂ ಹಾಂ.
ನಾವೇನು ಇಷ್ಟೇ ಕೊಡ್ರಿ ಅಂತೇನು ಹೇಳಲ್ಲ, ಎಷ್ಟಾರ ಆಗಲಿ ಹೆಸರು ಬರ್ಬೇಕಾದ್ರೆ ಒಂದು ಸ್ವಲ್ಪ ಅಮೌಂಟ್ ಏನಾರ ಇದು ಮಾಡಿ ಹೋಗ್ರಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ, ಓಕೆ. ಇಲ್ಲಿ ಮೇಜರಾಗಿ ನೀವು ಪಪ್ಪಾಯ ತಗೊಂಡಿದ್ರಾ?
ಪಪ್ಪಾಯ ತಗೊಂಡಿದ್ದು
ಹಾಂ ಅಣ್ಣ, ಈ ನರ್ಸರಿ ಮೇಂಟೆನೆನ್ಸ್ ಮಾಡಲಿಕ್ಕೆ ನೀರು ಎಷ್ಟು ಬೇಕಾಗುತ್ತೆ?
ಹಾಂ,
ಸ್ವಂತ ಬೋರ್ ಮಾಡ್ಕೊಂಡಿದ್ರೆ ಯಾವ ಥರ?
ಇದು ಹೌದು, ಸ್ವಂತ ಬೋರ್ ಐತೆ. ಒಂದೂವರೆ ಇಂಚ್ ಎರಡು ಇಂಚ್ ನೀರು ಬೇಕೇ ಬೇಕು.
ಹಾಂ ಹಾಂ ಹಾಂ
ಹಾಂ, ಒಂದೂವರೆ ಇಂಚಿದ್ರೂ ನಡೆಯುತ್ತೆ.
ನಡೆಯುತ್ತೆ.
ಹ್ಞೂ, ನಡೆಯುತ್ತೆ.
ಓಕೆ ಅಣ್ಣ, ಇಲ್ಲಿ ನೀವು ಮೇಜರಾಗಿ ಪಪ್ಪಾಯ ತಗೊಂಡಿದ್ದೀರಾ ಅಂತ ಹೇಳಿದರೆ ಯಾವ್ಯಾವ ತಳಿದು ಬೆಳೀತೀರಾ ಇಲ್ಲಿ?
ಇಲ್ಲಿ seven eight Taiwan red lady seven eight six Taiwan red lady, ಆಮೇಲೆ ಸೂಪರ್ ಪಂದ್ರ, ಆಮೇಲೆ ಇನ್ನೂ ರೆಡ್ ಲೇಡಿಗೆ ಇನ್ನೊಂದು ಎರಡು ಮೂರು ವೆರೈಟಿ ಬರ್ತವೆ.
ಹಾಂ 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 ಒಟ್ಟು ಪಪ್ಪಾಯನೇ ಮೇಜರು,
ಪಪ್ಪಾಯನೇ ಮೇಜರು, ಒಂದು ಮೂರು ನಾಲ್ಕು ಐಟಮು ಪಪ್ಪಾಯನೇ ಬೆಳೀತಾಯಿದ್ವಿ.
ಪಪ್ಪಾಯನೇ ಬೆಳೀತೀರಾ ಅಥವಾ?
ಹಾಂ ಹೌದು, ಮೊದಲಿಂದಲೇ ಹೆಸರು ಬಂದೈತೆ. ಒಳ್ಳೆ ಸಸಿ ಮಾಡಿಕೊಡೋದ್ರಿಂದ ಯಾರು ನೋಡಿದರೂ ಇಲ್ಲೇ ತಗೋಬೇಕಂತ ಬರ್ತಾರೆ.
ಹಾಂ ಹಾಂ ಓಕೆ ಅಣ್ಣ, ಈಗ ನೀವು ಸಸಿ ಕೊಡ್ಬೇಕಾದ್ರೆ ಇಲ್ಲಿ ನೋಡ್ತಾ ಇದೀವಿ ಸಸಿಗಳು ತುಂಬ ಸಣ್ಣ ಎಲೆ ಇದ್ದಾವೆ, ಎಳ್ಳೆಲೆ ಇದ್ದಾವೆ, ಹುಟ್ಟಿ ಹುಡ್ತಿರೋ ಇದ್ದಾವೆ, ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಕಾಣ್ತಿರೋದ್ರಲ್ಲಿ ಸಸಿ ಕೊಡೋಕೆ ಬಂದಿರೋದು ಯಾವ್ದು ಅಣ್ಣ ಇರೋದು?
ಈಗ ನಲವತ್ತೈದು ದಿವಸ ಸಸಿ ಇದು.
ಈಗ ಅಲ್ಲಿ ನಿಮ್ಮ ಹಿಂದ್ಗಡೆ ಏನು ಕಾಣ್ತಿದೆ ನಲ್ವತ್ತು, ಅದೇ ಕೊಡ್ಲಿಕ್ಕೆ ರೆಡಿ ಇದೆ.
ಹಿಂದ್ಗಡೆ ನಲವತ್ತೈದು ದಿವಸ ಸಸಿ ಕೊಡಲಿಕ್ಕೆ ರೆಡಿ ಇದ್ದಾವೆ.
ಹಾಂ ಹಾಂ
ಇದು ಮೂವತ್ತು ದಿವಸ, ಇನ್ನು ಹದಿನೈದು ದಿವಸ ಬೇಕು.
ಹಾಂ ಇದು ಇದು ಹಾಂ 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 ಹಾಂ
ಹಾಂ, ಇದು ಇವೆಲ್ಲ ಬಾಕ್ಸ್ನಾಗಿರೋವೆಲ್ಲ ನಲವತ್ತೈದು ದಿವಸ ಸಸಿ, ಇವೆಲ್ಲ ಕಳಿಸ್ತವೆ.
ಅವೆಲ್ಲ ಕಳ್ಸವೆ ರೆಡಿ ಇರೋಂಥವು.
ಹಾಂ, ಕಳ್ಸವೆ, ರೆಡಿ ಇರೋವು.
ಹಾಂ ಹಾಂ ಹಾಂ
ಪ್ರತಿದಿನವೂ ಇಲ್ಲ ಅನ್ನಂಗಿಲ್ಲ, ಸಸಿ ಯಾರು ಬಂದರೂ ಕೊಡ್ಬೇಕನ್ನೋ ಒಂದು ಗುರಿ ಇಟ್ಕೊಂಡು ಮಾಡ್ತಾಯಿದ್ವಿ.
ಹಾಂ ಓಕೆ ಅಣ್ಣ, ನೀವು ನೋಡಿದ ಪ್ರಕಾರ ಈ ಪಪ್ಪಾಯ ಹಾಕ್ಲಿಕ್ಕೆ ಇದು ಇಂತಿಷ್ಟ ಕಾಲ, ಮಳೆಗಾಲ, ಚಳಿಗಾಲ ಅಥವಾ ಈ ಥರ ಒಂದು ಪರ್ಟಿಕ್ಯುಲರ್ ಏನಾದ್ರು ಟೈಮ್ ಇದೆಯಾ?
ನೀರು ಇತ್ತು ಅಂದರೆ ಯಾವ ಟೈಮ್ನಾಗ ಬೇಕಾದ್ರೂ ಹಾಕ್ಬೋದು, ಯಾವ ಟೈಮ್ನಾಗ ಬೇಕಾದ್ರೂ ಬೆಳಿಬೋದು.
ಹಾಂ, ಯಾವ ಟೈಮಲ್ಲಾದ್ರೂ ಹಾಕ್ಬೋದು.
ಮುನ್ನೂರ ಅರವತ್ತೈದು ದಿನಕ್ಕೂ ಹಣ್ಣು ತಿನ್ನೋಕ್ಕೂ ಬೇಡಿಕೆ ಐತೆ.
ಹಾಂ ಹಾಂ ಹಾಂ
ಎಲ್ಲಿ ಎಷ್ಟು ಬೆಳೆದ್ರು ಇಡೀ ನಮ್ಮ ಜಿಲ್ಲೆನೇ ಪೂರನೂ ಬರೇ ಪಪ್ಪಾಯ ಹಾಕಿದ್ರು ಮಾರ್ಕೆಟ್ಗೆ ಏನು ತೊಂದರೆ ಆಗಲ್ಲ.
ಹಾಂ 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 ಓಕೆ.
ಇಲ್ಲಿಗೇನೆ ನಮ್ಮಲ್ಲೇ ಬರ್ತಾರೆ, ಬಾಂಬೆ, ಡೆಲ್ಲಿ, ಜೈಪುರ್, ಜೋಧ್ ಎಲ್ಲ ಕಡೆಯಿಂದಲೂ ಇಲ್ಲಿಂದಲೇ ಹೆಚ್ಚಿನ ಮಟ್ಟಕ್ಕೆ ನಮ್ಮ ಇದ್ದಿದ್ರಾಗೂ ಸಿದ್ದವ್ವನದುರ್ಗ ಅಂದರೆ ಇಲ್ಲಿ ದೂ ಒಂದು ಸ್ವಲ್ಪ ರಂಜಾನ್ ಸೀಸನ್ ಆದ್ರಾಗೆ ಹತ್ತು ಇಲ್ಲಿ ಜನ ಸಿಗೋದೇ ಕಷ್ಟ ಆಗುತ್ತೆ.
ಹಾಂ,
ಹತ್ತು ಹತ್ತು ಲಾರಿ ಬಂದು ಬೆಳಗ್ಗೆನೇ ನಿಂತವು ಪಪ್ಪಾಯಿ ಕಟಿಂಗ್ ಮಾಡೋಕ್ಕೆ.
ಪಪ್ಪಾಯ ಕಟ್ ಮಾಡಲಿಕ್ಕೆ. ಹಾಂ, ಅಷ್ಟೊಂದು ಪ ಹೆಚ್ಚಿನ ಪಪ್ಪಾಯ ಬೆಳೀತಾರೆ.
ಪ ಹೆಚ್ಚು ಹೆಚ್ಚಿನ ಪಪ್ಪಾಯಿ ಪಪ್ಪಾಯಿ ತಗೊಳೋರು ಇದ್ದಾರೆ, ನಮ್ಮೂರಲ್ಲೇ ವ್ಯಾಪಾರ ಮಾಡೋರು ಶುರುವಾಗಿಬಿಡ್ತಾರೆ.
ಹೌದಾ?
ಹಾಂ
ಹಾಂ ಹಾಂ ಹಾಂ ಓಕೆ. ಈಗ ನಮ್ಮ ವಿಡಿಯೋ ನೋಡಿದವರು ಡೈರೆಕ್ಟಾಗಿ ನಿಮಗೆ ಕಾಲ್ ಮಾಡ್ತಾರೆ ಅಥವಾ ಕೆಲವರು ಡೈರೆಕ್ಟಾಗಿ ಅರ್ಜೆಂಟ್ ಬೇಕು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳು ಮುಂಚೆ ಕೊಟ್ಟರೆ ಯಾವ ಥರ ನಿಮಗೆ ಗಿಡಗಳು ಸಿಗ್ತವೆ, ಅರ್ಜೆಂಟಿಗೆ ಬಂದರೆ ಏನಾಗ್ತದೆ? ಇವಾಗ ಏನೋ ಫೆಬ್ರವರಿ ಇದು ಎರಡನೇ ವಾರ ಅಷ್ಟು ಶುರುವಾಗ್ತಿದೆ.
ಹ್ಞೂ
ಈಗ ಪ್ರೆಸೆಂಟು ಏನು ರೇಟಿಗೆ ಕೊಡ್ತಾ ಇದ್ದೀರಾ? ರೇಟಲ್ಲಿ ಏನಾದ್ರು ವೇರಿಯೇಷನ್ ಆಗುತ್ತಾ? ಒಂದು ರೂಪಾಯಿ, ಎರಡು ರೂಪಾಯಿ ಈ ಥರ ಸ್ವಲ್ಪ ಮಾಹಿತಿ ಕೊಡಿ.
ಇಲ್ಲ, ಏನಿಲ್ಲ. ಹದಿನೈದು ರೂಪಾಯಿ ರೆಡ್ ಲೇಡಿ ಹದಿನೈದು ರೂಪಾಯಿ ಕೊಡ್ತೀವಿ.
ಹಾಂ
ಪಂದ್ರ ಹನ್ನೆರಡು ಹನ್ನೊಂದು ರೂಪಾಯಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಅದೇನು ಈ ರೇಟ್ನಾಗ ಏನು ವ್ಯತ್ಯಾಸ ಆಗಲ್ಲ.
ಹಾಂ ಹಾಂ
ಇದು ಭಾಳ ಕಾಸ್ಟ್ಲಿ ಬೀಜ. ನ ರೆಡ್ ಲೇಡಿ ನಾಲ್ಕು ಲಕ್ಷ ರೂಪಾಯಿ ಒಂದು ಕೆ ಜಿ ಬೀಜ.
ನಾಲ್ಕು ಲಕ್ಷ ರೂಪಾಯಿ.
ಹಾಂ, ಅದರಿಂದ ಅದನ್ನ ಕರೆಕ್ಟಾಗಿ ಮಾಡಿಕೊಡ್ಬೇಕಂದಾಗ ಇದಿರ್ತೈತೆ, ಜರ್ಮಿನೇಷನ್ ಇರುತ್ತೆ.
ಹಾಂ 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 ಹಾಂ
ಅದಕ್ಕೆ ಅದಕ್ಕೆ ಕಮ್ಮಿ ರೇಟ್ ಇದ್ದರೂ ಅದಕ್ಕೆ ಜಾಸ್ತಿ ಬೆಲೆ.
ಹಾಂ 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 ಓಕೆ. ಇದು ರೆಡ್ ಲೇಡಿ ಹದಿನೈದು ರೂಪಾಯಿ ಪ್ರೆಸೆಂಟು.
ಹದಿನೈದು ರೂಪಾಯಿ ಪ್ರೆಸೆಂಟ್
ಹಾಂ, ಈಗ ಎಮರ್ಜೆನ್ಸಿ ಅಣ್ಣ, ಯಾರು ಹಿಂಗೆ ಸಾವಿರ ಬೇಕು ಅಂತ ಬಂದರೆ ಸಿಗುತ್ತಾ?
ಕೋ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಸಿಗುತ್ತೆ, ಯಾವಾಗಲೂ ರೆಡಿ ಇರುತ್ತೆ.
ಯಾವ ಎನಿ ಟೈಮ್ ಫೋನ್ ಮಾಡಿ ಬಂದರೆ ಅವ್ರಿಗೆ ಯಾವುದಾದ್ರೂ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಓಕೆ. ಮಿನಿಮಮ್ ಮುಂಚೆನೇ ಬುಕ್ ಮಾಡೋರು ಒಂದು ಎಷ್ಟು ದಿವ್ಸ ಮುಂಚೆ?
ಹಾಂ, ದೊಡ್ಡ ಭಾಳ ಭಾಳ ಒಂದು ನಾಲ್ಕು ಸಾವಿರ ಐದು ಸಾವಿರ ಹತ್ತು ಸಾವಿರ ಹತ್ತು ಹತ್ತು ಸಾವಿರ ಹನ್ನೆರಡು ಸಾವಿರ ತಗೊಂಡು ಹೋಗಿರೋರು ನಮ್ಮ ಹತ್ರ ಇದ್ದಾರೆ. ಒಬ್ಬ ರೈತರು ಹನ್ನೆರಡು ಸಾವಿರ ತಗೊಂಡು ಹೋಗಿರೋರು ಇದ್ದಾರೆ.
ಯಾವ ಊರವರು?
ಕೋಗುಂಡೆ ದ್ಯಾಮಣ್ಣ ಅಂತೇಳ್ಬಿಟ್ಟು ಅವ್ರು ಹನ್ನೆರಡು ಸಾವಿರ ಬರೀ ರೆಡ್ ಲೇಡಿನೇ ತಗೊಂಡೋಗಿದ್ದಾರೆ.
ಹಾಂ ಹಾಂ ಹನ್ನೆರಡು ಸಾವಿರ ರೆಡ್ ಲೇಡಿನ ತಗೊಂಡೋಗಿದ್ರು.
ಹ್ಞೂ ಇಲ್ಲಿ ರೆಡ್ ಲೇಡಿ ಒಂದು ಸ್ವಲ್ಪ ಈ ಇತ್ತೀಚೆಗೆ ರೋಗ ಬರುತ್ತೆ ಅಂತ.
ಹಾಂ
ರೋಗ ಹೆಂಗೆ ಬರುತ್ತೆ ಅಂದರೆ ಅದು ಭೂಮಿಯಲ್ಲಿ ಸತು ಇಲ್ಲ, ಪೋಷಕಾಂಶದ ಕೊರತೆ ಐತೆ ಅಂದರೆ ರೋಗ ಬರುತ್ತೆ.
ಹಾಂ ಓಕೆ.
ಇಲ್ಲ ಅಂದರೆ ಯಾವ ರೋಗನೂ ಬರೋದಿಲ್ಲ.
ಹಾಂ ಹಾಂ ಓಕೆ ಅಲ್ಲಿ.
ಇವು ಸ್ವಲ್ಪ ಈ ಫಸ್ಟು ಹೊಲ ಚೆನ್ನಾಗಿ ಉಳುಮೆ ಮಾಡಿಬಿಟ್ಟು ಒಂದು ಒಂದು ಸ್ವಲ್ಪ ಗೊಬ್ಬರ ಹೊಡೆಸ್ಕೊಂಬಿಟ್ರೆ, ತ ನೀವಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಈ ಕೊಟ್ಟಿಗೆ ಗೊಬ್ಬರ ಸಿಗೋದು ಕಷ್ಟ ಅಂತೇಳ್ಬಿಟ್ಟು ಏನು ಮಾಡ್ತಾರೆ, ಸುಮ್ಮನೆ ಸರ್ಕಾರಿ ಗೊಬ್ಬರದಾಗ ಹೋದಾಗ ಆವಾಗ ರಾಸಾಯನಿಕ ಗೊಬ್ಬರ ಬಳಸಿ ಬಳಸಿ ಅದೊಂದು ಸ್ವಲ್ಪ ರೋಗ ಇದಾಗ್ತದೆ.
ಹಾಂ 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 ಓಕೆ. ಹಾಂ,
ಮೇಯ್ನ್ ಅಂದರೆ ಕಾಂಪೋಸ್ಟ್ ಗೊಬ್ಬರ ಭಾಳ ಮುಖ್ಯ ಇದಕ್ಕೆ.
ಹಾಂ ಅದು ಕೊಟ್ಟಿಗೆ ಗೊಬ್ಬರ ಅಥವಾ ದನಿನ ಗೊಬ್ಬರ, ಹಾಂ ತಿಪ್ಪೆ ಗೊಬ್ಬರ ಮೇಯ್ನು.
ಕೊಟ್ಟಿಗೆ ಗೊಬ್ಬರ, ತಿಪ್ಪೆ ತಿಪ್ಪೆ ಗೊಬ್ಬರ ಮೇಯ್ನ್ ಅಂದರೆ ಒಂದು ಪುಟ್ಟಿ ಒಂದು ಇಪ್ಪತ್ತು ಕೆ ಜಿ ಹಾಕಿದರೆ ಎಪ್ಪತ್ತೈದು ಪರ್ಸೆಂಟ್ ರೋಗ ಅವಾಯ್ಡ್ ಮಾಡ್ಬೋದು.
ಹಾಂ, ಅವಾಯ್ಡ್ ಮಾಡ್ಬೋದು. ಹಾಂ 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 ಕೊಟ್ಟಿಗೆ ಗೊಬ್ಬರ ಮೇಯ್ನ್ ತಳಕ್ಕೆ ಹಾಕಲೇಬೇಕು.
ಹೌದು, ತಳಕ ಹಾಕ್ಲೇಬೇಕು.
ಹಾಂ ಓಕೆ. ಅಣ್ಣ, ಇದು ಎಷ್ಟು ದಿವಸಕ್ಕೆ ಹೂ ಸ್ಟಾರ್ಟ್ ಆಗುತ್ತೆ, ಎಷ್ಟು ದಿವಸಕ್ಕೆ ಕಾಯಿ ಕಟ್ಟುತ್ತೆ?
ಈಗ ಮೂ ನಾಲ್ಕು ತಿಂಗಳಿಂದ ಇದು ಕಾ ಹೂವು ಕಾಯಿಗೆ ಮೊಗ್ಗಿಗೆ ಚಾಲು ಆಗಿಬಿಡ್ತತೆ.
ಓಕೆ.
ಮೂರು ತಿಂಗಳಿಗೆ ಚಾಲು ಆಗುತ್ತೆ, ನಾಲ್ಕು ತಿಂಗಳಿಗೆ ಒಂದು ಸ್ವಲ್ಪ ಹೆಚ್ಚಿಗೆ ಇದಾಗ್ತತೆ, ಎಂಟು ತಿಂಗಳಿಗೆ ಕಟ್ಟಿಂಗ್ ಬರುತ್ತೆ.
ಹಾಂ ಹಾಂ ಹ್ಞೂ ಓಕೆ. ಅಣ್ಣ, ಒಳ್ಳೆ ಒಳ್ಳೆ ಆರೈಕೆ ಮಾಡಿದಲ್ಲಿ ಎಷ್ಟು ವರ್ಷದವರೆಗೂ ಇಟ್ಕೋಬೋದು ಪಪ್ಪಾಯನ?
ಅಲ್ಲಿ ಹಾಂ ಎರಡು ವರ್ಷ ಇಟ್ಕೋಬೋದು.
ಯಾ
ಪಲ್ಲಕ್ಕೆ ಬಂದಿಂದ ಎರಡು ವರ್ಷ ಇಟ್ಕೋಬೋದು.
ಫಲಕ್ಕೆ ಬಂದ ಮೇಲಿಂದ ಎರಡು ವರ್ಷ.
ಹಾಂ ಯಾವುದು ಒಬ್ಬರು ನಾವು ಕೊಟ್ಟದ್ದೇ ಒಬ್ಬರು ಇಲ್ಲಿ ಹಾವೇರಿಯಲ್ಲಿ ಯಾರೋ ರಾಮಪ್ಪ ಅಂತೇಳ್ಬಿಟ್ಟು, ನಾನು ನೋಡಿಲ್ಲ ಹೋಗಿ, ಅವರು ಬರೇ ನಾನ್ನೂರ ಐ ನಾನ್ನೂರ ಐವತ್ತು ನಾನ್ನೂರ ಎಂಬತ್ತು ಗಿಡಕ್ಕೆ ನಲವತ್ತೈದು ಟನ್ ಹಣ್ಣು ಕಟ್ ಮಾಡಿದ್ವಿ ಅಂತ ಹೇಳಿದರು.
ಹಾಂ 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 ನಾನ್ನೂರ ಎಂಬತ್ತು ಗಿಡಕ್ಕೆ ನಲ್ವತ್ತೈದು ಟನ್ನು ನಿಮ್ಮ ನರ್ಸರಿಯಿಂದ ತಗೊಂಡೋಗಿದ್ದು, ನಿಮ್ಮ ನರ್ಸರಿಯಿಂದ ತಗೊಂಡೋಗಿದ್ದ ಗಿಡ.
ನಲವತ್ತೈದು ಟನ್ನು ಅಂದರೆ ಎರಡು ವರ್ಷ ಇಟ್ಕೊಂಡಾರ ಅವರು. ನಮ್ಮ ಸ ನಮ್ಮ ನರ್ಸರಿಯಿಂದ ತಗೊಂಡೋಗಿರೋದು.
ಹಾಂ, ಎಷ್ಟು ತಗೋಬೇಕು ಅಂತ?
ಇವು ಬರೇ ಇದು ಆರು ಎಂಟು ಮಾಡ್ಬೋದು. ಯಾಕಂದರೆ ಒಂದು ಕಡೆ ಲೈನು ಸ್ವಲ್ಪ ಜಾಸ್ತಿ ಮಾಡಿದರೆ ಪುಟ್ಟಿ ತಗೊಂಡು ಹೋಗೋಕ್ಕೆ ಆ ಮಾಲ್ ತಾ ಇದಾಗೋಕ್ಕೆ ಒಂದು ಎಂಟು ಮಾಡಿ ಆರು ಮಾಡ್ಬೋದು.
ಹ್ಞೂ ಹ್ಞೂ
ಯಾ ಒಂದು ಸಾಲಿನಿಂದ ಸಾಲಿಗೆ ಆರು ಮಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಪಪ್ಪ ಇದ್ರಾಗ ಅಡಿಕೆಗೆ ಈಗೆಲ್ಲ ಏನು ಮಾಡ್ತಾರೆ ಅಂದರೆ ಒಂದು ಅಡಿಗೆ ಹಾಕ್ತಾರೆ.
ಹ್ಞೂ
ಒಂದು ಅಡಿಗೆ ಹಾಕೋದ್ಕಿಂತ ನಾಲ್ಕು ಅಡಿ ಮಧ್ಯಕ್ಕೆ ಹಾಕಿಬಿಟ್ರೆ ಭಾಳ ಅದಕ್ಕೂ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ.
ಹಾಂ, ಅಂದರೆ ಅಡಿಕೆ ಪಕ್ಕಕ್ಕೆ ಸಣ್ಣ ಗಿಡದಾಗ ಏನಾಗ್ತಾರೆ, ಅದು ಬೇಡ, ಚೆನ್ನಾಗಿರಲ್ಲ ಅಂತ.
ಸ ಅದು ಅದು ಅದಕ್ಕಿಂತ ಇದು ಚೆನ್ನಾಗಿ. ಈಗೇನು ಅಲ್ಲಿ ಯಾಕೆ ಹಾಕ್ತಾರೆ ಅಂದರೆ ಲ್ಯಾಟ್ರಲ್ ತೂತು ಮಾಡೋದು ಬೇಡ, ಅದೇ ಒಂದೇ ನೀರಿನಾಗೆ ಎರಡು ಮೇಂಟೈನ್ ಆಗಬೇಕು.
ಹ್ಞೂ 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 ಹ್ಞೂ
ಇವೆಲ್ಲ ಇಟ್ಕೊಂಡು ರೈತರು ಮಾಡ್ತಾರೆ. ರೈತರು ಎಲ್ಲ ವಿಚಾರದಾಗೂ ಮುಂದೆ ಇದ್ದಾರೆ.
ಹಾಂ, ನಿಮಗೆ ಅದೊಂದು ಸ್ವಲ್ಪ ಸೂಕ್ತ ಅಲ್ಲ ಅನಿಸುತ್ತೆ ಅನಿಸುತ್ತೆ.
ಹಾಂ ಈಗ ಹಾಂ ಸೂಕ್ತ ಅಲ್ಲ ಅನ್ನಿಸ್ತದೆ ಅಷ್ಟೇ.
ಅದನ್ನು ಬಿಟ್ಟರೆ ಎಂಟು ಎಂಟು ಅಡಿಕೆ ಸೆಂಟ್ರ್ನಾಗ ಏನೈತೋ ಅಲ್ಲಿ ಹಾಕೊಳ್ಳೋದು ಒಳ್ಳೇದು.
ಹಾಂ ಅದನ್ನ ಅದನ್ನ ಹಾಕಿದರೆ ಭಾಳ ಚೆನ್ನಾಗಿ ಬರುತ್ತೆ. ಆಮೇಲೆ ಇವ್ರು ಕಟ್ಟಿಂಗ್ ಮಾಡ್ಕೊಳಕ್ಕೆ, ಆಮೇಲೆ ಅಡಿಕೆ ಎಲೆ, ಅಡಿಕೆ ಗರಿ ಇರ್ತೈತಲ್ಲ, ಅದು ಕಾಯಿ ಮೇಲೆ ಆಗಲೆಲ್ಲ ಗೀಚೋದು ಎಫೆಕ್ಟ್ ಆಗುತ್ತೆ.
ಹಾಂ, ಹೌದೌದು ಹೌದು. ಹಾಂ, ಅದರಿಂದ ತಪ್ಪಿಸ್ಕೋಬೋದು ಸೆಂಟ್ರಿ ಮಾಡೋದು.
ತಪ್ ಅದನ್ನ ತಪ್ಪಿಸ್ಬೇಕಂದ್ರೆ ಸೆಂಟ್ರಿ ಮಾಡ್ಬೇಕು, ನಾಲ್ಕು ಅಡಿ ಮಾಡಬೇಕು. ಒಂದು ಏನು ಅವ್ರದ್ದು ಒಂದು ಮೈಕ್ರೋಟ್ಯೂಬು ಖರ್ಚಾಗುತ್ತೆ, ಅಷ್ಟು ಬಿಟ್ಟರೆ ಇನ್ನೇನಾಗಲ್ಲ.
ಹಾಂ
ಅದು ನಮಗೆ ಪಪ್ಪಾಯಿ ತೆಗೆದ್ವಿ ಅಂದಟ್ಟಿಗೆ ಅಡಿಕೆಗೆ ಒಂದು ಬಟನ್ ಅದ್ಮಿದ್ರೆ ಅದು ಮೈಕ್ರೋಟ್ಯೂಬ್ ತೆಗೆದು ಮುಗಿದೋತು, ಲ್ಯಾಟ್ರಲ್ ಹಾಳಾಗೋದು ಇಲ್ಲ.
ಹ್ಞೂ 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 ಹ್ಞೂ
ಇದು ಹೆಂಗೆ ಪಪ್ಪಾಯಿ ನಮಗೆ ಕಂಪ್ನಿಯಿಂದ ಕಳಿಸ್ತಾರಲ್ಲ, ಕಳಿಸಿದಾಗ ಅದಕ್ಕೊಂದು ಇದು ಇರ್ತತೆ ಸ್ಕ್ಯಾನ್, ಅದು ಒರಿಜಿನಲ್ ಬೀಜ ಹೌದೋ ಇಲ್ಲ ಅಂತೇಳಿ ಫಸ್ಟ್ ಅದನ್ನ ತಿಳ್ಕೊಂತೀವಿ.
ಹ್ಞೂ ಹಾಂ
ಸ್ಕ್ಯಾನ್ ಮಾಡಿ ಅವ್ರನ್ನ ಕೇಳಿದಾಗ ಇದು ಕರೆಕ್ಟ್ ಐತೆ ಹಾಕ್ರಿ ಅಂತಾರೆ.
ಹಾಂ ಓಕೆ.
ಆವಾಗ ನಾವು ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಎರಡು ದಿವಸ ಬೀಜ ನೆನೆ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೆನೆ ಹಾಕ್ಬಿಟ್ಟು ಅದನ್ನು ಮೊಳಕೆ ಕಟ್ಟಿದಂಗೆ ಒಂದು ಎರಡು ದಿವಸ ಕಟ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕಟ್ಟಿಬಿಟ್ಟು ನಾಲ್ಕನೇ ದಿನ ಬಂದು ಇಲ್ಲೆಲ್ಲ ನೀ ಪ್ಯಾಕೆಟೆಲ್ಲ ತುಂಬಿಸಿ ರೆಡಿ ಮಾಡಿರ್ತೀವಿ.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ಹೆಜ್ಜೆ ಮಾಡಿಬಿಟ್ಟು ಇದಕ್ಕೆ ನಾವೇನಾರ ರಾಸ ಸಣ್ಣ ಒಂದು ಸ್ವಲ್ಪ ಗೊಬ್ಬರ ಹಾಕ್ಬೇಕಂದ್ರೆ ಒಂದು ಸ್ವಲ್ಪ ಸುಮಾರಕ್ಕೆ ಸ್ಪ್ರೇ ಮಾಡಿಸ್ತೀವಿ ಗೊಬ್ಬರದ್ದು.
ಹಾಂ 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 ಓಕೆ
ಆಮೇಲೆ ಹೆಜ್ಜೆ ಮಾಡಿಸ್ತೀವಿ.
ಓಕೆ.
ಹೆಜ್ಜೆ ಮಾಡಿಸಿ ಕರೆಕ್ಟಾಗಿ ಮಧ್ಯಕ್ಕೆ ಹೆಜ್ಜೆ ಮಾಡಿಸಿ ಆ ಮಳೆ ನೆನೆಸಿರೋ ಬೀಜನ ಮಧ್ಯಕ್ಕೆ ಹಾಕಿಬಿಟ್ಟು ಅದ್ರ ಮೇಲೆ ಕೋಕೋಪಿಟ್ ಬರುತ್ತೆ, ಅಲ್ಲಿದೆ ನೋಡಿರಿ.
ಹಾಂ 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 ಗೊತ್ತಾಯ್ತು.
ಆ ಕೋಕೋಪಿಟ್ನ ಮುಚ್ಚಿ ಹಾಕಿಬಿಟ್ಟು ಒಂದು ಮೂರು ನಾಲ್ಕು ದಿವಸ ಪಾಟ್ ಇದೆ ನೋಡ್ರಿ ಹೂವಲ್ಲಿ, ಆ ಪಾಟ್ನಾಗೆ ಮುಚ್ಚಿಬಿಡ್ತೀವಿ.
ಹಾಂ ಹ್ಞೂ ಹಾಂ ಓಕೆ.
ಅದು ಮೊಳಕೆ ಹೊಡೆಯೋ ತನಕ ಹದಿಮೂರು ಹದಿನಾಲ್ಕು ದಿವಸ ಬೇಕು ಮೊಳಕೆ ಹೊಡೆಯೋಕ್ಕೆ, ಹದಿನಾಲ್ಕು ದಿವಸ ಬೇಕು.
ಮೊಳಕೆ ಅಣ್ಣ ಅಂದಾಜು ಎಷ್ಟು ದಿವ್ಸಕ್ಕೆ ಬರುತ್ತೆ? ಹದಿನಾಲ್ಕು ದಿವಸ ಬರುತ್ತೆ. ಓಕೆ. ಈ ನರ್ಸರಿಯಿಂದ ರೈತರು ತಗೊಂಡೋಗೋಕ್ಕೆ ಒಳ್ಳೆ ಏಜ್ ಅಂದರೆ ನಲವತ್ತೈದು ದಿವಸದ ಗಿಡ.
ನಲವತ್ತೈದು ದಿವಸಕ್ಕೆ ನಾ ಸಸಿ ಕೊಡ್ಬೋ ಕೊಡ್ಬೋದು.
ಹಾಂ
ನಲವತ್ತೈದು ದಿನದ ಒಳಗೆ ಹಾಕ್ಬಾರ್ದು, ಜಲ್ದಿ ಓಕಾಗ್ತವೆ ಜಾಸ್ತಿ.
ಹಾಂ
ಒಂದು ತಿಂಗಳಿಗೆ ಹಾಕ್ಬೋದು, ಮೂವತ್ತು ದಿವಸಕ್ಕೆ ಸಸಿ ಬರುತ್ತೆ.
ಹಾಂ
ಆದರೂ ಸಸಿ ಎಳಗೆ ಬರೋದ್ರಿಂದ ಇದಾಗ್ತತೆ. ನಲವತ್ತೈದು ದಿನದಿಂದ ಅರವತ್ತು ದಿನದೊಳಗೆ ಎರಡು ತಿಂಗಳೊಳಗೆ ಅವ್ರು ಹೆಂಗೆ ಸಸಿ ಯಾವ ಬೇಕಾದ್ರೆ ಹಾಕ್ಯಬೋದು, ಸೂಕ್ತದ ಟೈಮ್.
ಹ್ಞೂ ಅದು ಒಳ್ಳೆ ಸೂಕ್ತ ಟೈಮು. ಹಾಂ ಓಕೆ. ಅಣ್ಣ, ಇದು ಮಳೆಗಾಲದಲ್ಲಿ ಈಗ ಹೊಸಬ್ರು ತಗೊಂಡೋಗ್ತಿದಾರೆ, ಇದನ್ನು ಸ್ವಲ್ಪ ನಾಟಿ ಮಾಡೋದು ಯಾವ ರೀತಿ ಕೊಡಬೇಕು ಅಥವಾ ಜಮೀನು ಯಾವ ಥರ ಇರಬೇಕು, ತಗ್ಗಿರ್ಬೇಕು, ಕೆಲವರು ನೀರು ನಿಂತರೆ ಹೋಗುತ್ತೆ ಅಂತಾರೆ, ಸ್ವಲ್ಪ ನೀರು ಜಾಸ್ತಿ ಆದ್ರೂ ಹೋಗುತ್ತೆ, ಆಮೇಲೆ ದೊಡ್ಡದಾಗಿದ್ದಾಗ ಫ್ಲವರ್ ಡ್ರಾಪ್ ಆಗುತ್ತೆ ಅಂತಾರೆ.
ಹ್ಞೂ
ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ರಿ.
ನೀರು ನಿಲ್ಲಬಾರ್ದು, ನೀರು ನಿಲ್ ನೀರು ನಿಲ್ಲ ಜಾಗಕ್ಕೆ ಹಾಕ್ಲೇಬಾರ್ದು ಪಪ್ಪಾಯಿ ಮಾತ್ರ.
ನೀರು ನಿಲ್ಬಾರ್ದು. ಹಾಂ ಹಾಂ ಓಕೆ.
ವಾಲ್ಡಿ ಇದ್ದರೆ ನಡೀತತೆ. ನೀರು ಎಷ್ಟೇ ಮಳೆ ಬರಲಿ, ಮಳೆ ಬಂದರೂ ಭೂಮಿ ಹೊಲದಲ್ಲಿ ನೀರು ನಿಲ್ದಂಗೆ ಹೊರ್ಕೊಂಡು ಹೋಗ್ಬಿಟ್ರೆ ಏನೂ ಆಗಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಈ ನೀ ಹಚ್ಚಿದಟ್ಟಿಗೆನೇ ನೀರು ಜಾಸ್ತಿ ಕೊಡಬೇಕು ಅಂತೇಳ್ಬಿಟ್ಟು ಬುಡಕ್ಕೆ ಹತ್ತ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಸೂಕ್ಷ್ಮವಾಗಿ ಒಂದು ಸ್ವಲ್ಪ ಹಚ್ಬೇಕು. ಹಚ್ಬೇಕಾರೆ ಒಂದು ಸ್ವಲ್ಪ ಬೇರು ಒಂದು ಹೆಬ್ಬಟ್ಟಿನಾಗ ಹಿಂಗೆ ಹಚ್ಚಿ ಅದು ತುಳು ಇದು ಮುರಿದ್ರು ಅಂದರೆ ಬೀಜ ಸಸಿ ಒಣಗಿ ಹೋಗುತ್ತೆ.
ಹಾಂ ಹಾಂ ಹೋಗುತ್ತೆ, ಸಸ್ಯ ಒಣಗೋಗುತ್ತೆ.
ಏ ನಮ್ಮ ಭಾಳ ಹೋಗ್ಬಿಟ್ಟು ಅಂತಾರೆ. ಒಬ್ಬೊಬ್ಬರು ಮೂರು ಸಾವಿರ ತಗೊಂಡೋಗಿ ಒಂದು ನೂರು ಐವತ್ತು ಒಕ್ಕುಣಿ ಅಂತಾರೆ.
ಹಾಂ ಹಾಂ ಹಾಂ
ಒಬ್ಬೊಬ್ಬರು ಮೂರು ಸಾವಿರ ತಗೊಂಡೋಗಿ ಐನೂರು ಒಕ್ಕುಣಿ ಅಂತಾರೆ.
ಹಾಂ ಹಾಂ
ನನಗೆಲ್ಲ ಈಗ ಸುಮಾರು ಹದಿನಾರು ವರ್ಷದ ಅನುಭವ ಅಂದರೆ ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ಒಬ್ಬೊಬ್ಬರು ಎಲ್ಲರದು ಸುಮಾರು ಅಂದರೆ ದಿವಸ ಕಮ್ಮಿ ಅಂದರೆ ಒಬ್ಬರಂತೂ ಯಾರಾದರೂ ಒಬ್ಬರ ಇಬ್ಬರಂತೂ ಬಂದು ತಗೊಂಡು ಹೋಗ್ತಲೇ ಇರ್ತಾರೆ.
ಹಾಂ ಅವರು ಒಬ್ಬೊಬ್ಬರು ಏನೇನು ಕ್ರಮ ಅನುಸರಿಸ್ತಾರೆ ಅಂತ ಗೊತ್ತಾಗಲ್ಲ. ಹಾಂ, ಆಮೇಲೆ ಕೂಲಿಯರ್ ಕೈಲಿ ಕೊಟ್ಟಿರ್ತಾರೆ, ಅವ್ರು ಯಾವ ಥರ ಹಾಕ್ತಾರೆ ಅಂತ ಗೊತ್ತಾಗಲ್ಲ.
ಹಾಂ ಹಾಂ ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹಾಂ
ಕ್ಲೀನಾಗಿ ಅವರು ಆಮೇಲೆ ಯಾ ನಿಂತು ಮಾಡಿಸಿದ್ರೆ ಎಲ್ಲ ಕೆಲಸನೂ ಸಕ್ಸಸ್ ಆಗ್ಬೋದು.
ಹ್ಞೂ ಸಕ್ಸಸ್ ಆಗುತ್ತೆ. ಓಕೆ. ಸ್ವಲ್ಪ ಇದನ್ನು ನಾಟಿ ಮಾಡ್ಬೇಕಾದ್ರೆ ಗಿಡ ಹಾಳಾಗ್ದಂಗೆ ನೀರು ನಿಲ್ದಂಗೆ ನೋಡ್ಕೊಂಡು ಮಾಡಬೇಕು.
ನಿಲ್ದಂಗೆ ನೋಡಬೇಕು. ಒಂದು ಸ್ವಲ್ಪ ಲ್ಯಾ ಮೈಕ್ರೋ ಟ್ಯೂಬ ದೂರ ಇಡಬೇಕು.
ಹಾಂ,
ಆ ನೀರು ಸೀದಾ ನೇರವಾಗಿ ಬುಡಕ್ಕೆ ಬೀಳಬಾರ್ದು.
ನೀರು ಬುಡಕ್ಕೆ ಬೀಳಬಾರ್ದು, ನೀರು ನಿಂತ್ಕೊಂಡ್ಲೂಬಾರ್ದು.
ಹಾಂ, ನಿಂತ್ಕೊಳ್ಳಬಾರ್ದು.
ಹಾಂ
ಅಷ್ಟು ಒಂದು ಒಂದು ಒಂದೂವರೆ ಲೀಟ್ರು, ಒಂದು ಲೀಟ್ರು, ಎರಡು ಲೀಟ್ರು ಒಂದು ಸ್ವಲ್ಪ ದೊಡ್ಡದಾಗೋ ತನಕ ಕುಟ್ಕೊಂಡು ಒಂದು ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ನೀರು ಅವ್ರವ್ರು ಹೆಂಗೆ ಹೆಂಗೆ ಬರ್ತತೆ ಅಂತ ನೋಡ್ಕೊಂಡು
ಹಾಂ ಹಾಂ ಓಕೆ. ಆ ಥರ ಸಸಿ ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡ್ಬೇಕು ನಾಟಿ ಮಾಡುವಾಗ.
ಹುಷಾರ ಮಾಡಬೇಕು ನಾಟಿ ಮಾಡ್ಬೇಕಾರೆ.
ಅಣ್ಣ, ಹೊಲ ಚೆನ್ನಾಗೆ ತಾಕತ್ ಮಾಡಿ ಫಲವತ್ತತೆ ಮಾಡಿದಾಗ ಫಸ್ಟ್ನೇ ಈಲ್ಡಿಂಗು ಚೆನ್ನಾಗಿ ಕಾಯಿ ಕಟ್ಟಿ ಚೆನ್ನಾಗಿ ಬರುತ್ತೆ.
ಹ್ಞೂ
ಕೆಲವು ರೈತರಿಗೆ ಮೇಲ್ಗಡೆ ಫ್ಲವರ್ ಡ್ರಾಪ್ ಆಗ್ತಿರೋದು ಗೊತ್ತಿರಲ್ಲ, ಚೆನ್ನಾಗಿ ನೀರು ಕೊಡ್ತಾರೆ.
ಹ್ಞೂ
ಅತಿ ಹೆಚ್ಚು ನೀರು ಕೊಟ್ಟರೆ ಏನಾಗುತ್ತೆ ಪಪ್ಪಾಯದಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ, ಅಥವಾ ಫ್ಲವರ್ ಸೆಟ್ಟಿಂಗ್ಸ್ ಮಾಡೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಈಗ ಫ್ಲವರ್ ಸೆಟ್ಟಿಂಗ್ ಯಾ ಹೆಂಗೆ ಹಾಳಾಗ್ತದಂದರೆ, ನಾವು ಪಾ ಕ ಪಪ್ಪಾಯ ಬಂತು ಅಂದಿಂದೆ ಬಂತು ಅನ್ನೋದ್ರ ಮೇಲೆ ದ್ಯಾಸ ಇರ್ತೈತೆ ಹೊರತಾಗಿ ಆ ಹೂವು ಇರ್ಪು ಏನೈತೆ ಇಲ್ಲಿ ಅದು ಹೆಚ್ಚಿಗೆ ಕಾಯಿ ಬಿಟ್ಟಾಗ ಸತು ಜಾಸ್ತಿ ಎಳ್ಕೊಂಡಿರ್ತೈತೆ.
ಹೌದು. ಹಾಂ ಹೌದು.
ಆಮೇಲೆ ವೀಕ್ ಆಗ್ತತೆ, ಶಕ್ತಿ ಕಮ್ಮಿ ಆಕತೆ.
ಹಾಂ ಹಾಂ
ಕಾಯಿ ಬಿಟ್ಟಷ್ಟು ಅದಕ್ಕೆ ಶಕ್ತಿ ಮುಂದೆ ಕಮ್ಮಿ ಆಕತೆ.
ಹೌದು.
ಆವಾಗ ಫ್ಲವರ್ ಉದುರೋದು ಇದಾಗೋದು, ಸತ್ವವನ್ನು ಇದು ಎಳ್ಕೊಂಡಿರ್ತತೆ.
ಹಾಂ ಹಾಂ ಓಕೆ, ಭೂಮಿಯಲ್ಲಿರೋ ಎಲ್ಲ ಸತ್ತು ಎಳ್ಕೊಂಡಿರುತ್ತೆ. ಓಕೆ.
ಅದಕ್ಕೆ ಅದು ಎಳ್ಕೊಂಡಿಟ್ಟಿಗೆ ಇದು ಆ ಪಕ್ಕದಾಗ ನಾವು ಅದೇ ಥರ ಸತು ಕೊಟ್ಕೊಂತ ಹೋದರೆ ಹಂಗೆ ಕಂಟಿನ್ಯೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕ ಒಂದು ಮರ ಒಂದು ಗಿಡ ನೂರ ಐವತ್ತು ಕೆ ಜಿವರೆಗೂ ಕೊಡೋಕೆ ಅದಕ್ಕೆ ಶಕ್ತಿ ಐತಿ.
ಎಷ್ಟು ಒಂದು ಗಿಡದಾಗ ಒಳ್ಳೆ ತಾಕತ್ ಮಾಡಿ ಕರೆಕ್ಟ್ ಮೇಂಟೆನೆನ್ಸ್ ಮಾಡಿದ್ರೆ ನೂರ ಐವತ್ತು ಕೆ ಜಿವರೆಗೆ ಕೊಡ್ತಾರೆ.
ನೂರೈವತ್ತು ಕೆ ಜಿ ಕೊಡುತ್ತೆ.
ಓಕೆ, ಹಾಂ ಆಯ್ತಣ್ಣ.
ನೀನು ಆರ್ಡಿನರಿ ಮಾಡಿದರೂ ಐವತ್ತು ನಲ್ವತ್ತೈವತ್ತು ಅರವತ್ತು ಕೆ ಜಿ ಅಂತೂ ಬರ್ತೈತಿ.
ಹಾಂ ಓಕೆ ಅಣ್ಣ, ಈಗ ಪಪ್ಪಾಯಿಗೆ ಒಂದು ಒಂದು ಎಕರೆಗೆ ಒಂದು ಏನೋ ಒಂದು ಖರ್ಚಾಗುತ್ತೆ ಅಂದ್ಕೊಳ್ರಿ, ಈಗ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ಎಷ್ಟು ಕೆ ಜಿ ಬೆಳೆದ್ರೆ ನಾವು ಹಾಕಿರೋ ಬಂಡವಾಳ ಸ್ವಲ್ಪ ಲಾಭ ಸಿಗುತ್ತೆ? ಮಿನಿಮಮ್ ಎಷ್ಟು ಕೆ ಜಿ ಒಂದು ಲೋ ಮೇಂಟೆನೆನ್ಸ್ ಅಥವಾ ಒಂದು ಜನರಲ್ ಆಗಿ ಹೇಳಿ.
ಐ ಐವತ್ತು ಕೆ ಜಿ ನಲವತ್ತರಿಂದ ಐವತ್ತು ಕೆ ಜಿ ಬಂದರೂ ಒಂದು ಗಿಡಕ್ಕೆ ಮೇಂಟೈನ್ ಆಗುತ್ತೆ, ಲಾಭ ಬರುತ್ತೆ.
ಲಾಭ ಬರುತ್ತೆ.
ಅದ್ರಾಗೂ ಐವತ್ತು ಕೆ ಜಿ ಬೆಳೆದ್ರೂ ಲಾಭ ಬರುತ್ತೆ.
ಐವತ್ತು ಕೆ ಜಿ ಬೆಳೆದ್ರೆ ಲಾಭ ಬರುತ್ತೆ.
ಆಮೇಲೆ ಎಲ್ಲ ಬೆಳೆಗಿಂತ ಪಪ್ಪಾಯ ಬೆಳೆ ನಂಬರ್ ಒನ್ ಅಂದರೆ ಲಾಭ ಅಂದರೆ ಇದು. ನಾನು ಎಲ್ಲ ಬೆಳೆದ್ನಿ, ದಾಳಿಂಬ್ರೆ ಬೆಳೆದ್ನಿ, ವೆನಿಲಾ ಬೆಳೆದ್ನಿ, ಸಪೋಟೊ, ಮೋಸಂಬಿ.
ಹ್ಞೂ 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 ಹ್ಞೂ
ನಾನು ಇಷ್ಟು ಅಂತಲ್ಲ, ನಲವತ್ತು ವರ್ಷದಾಗ ಏನು ವ್ಯವಸಾಯ ಅಂದರೆ ಬರೀ ಅದೇ ಉದ್ಯೋಗ ನಂದು.
ಹಾಂ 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 ಹಾಂ
ಯಾವ್ಯಾವುದು ಎಷ್ಟೆಷ್ಟು ಖರ್ಚು ಬರ್ತತೆ, ಏನಾಕತ್ತೆ.
ಹಾಂ ಅದನ್ನೆಲ್ಲ ಲೆಕ್ಕ ಲೆಕ್ಕ ಹಾಕಿದ್ರೆ ಪಪ್ಪಾಯ ಒಳ್ಳೇದು ಅಂತೀರ.
ಇಪ್ಪ ಹಾಂ ಇಪ್ಪತ್ತೈದು ಎಕರೆನೂ ದಾಳಿಂಬ್ರೆ ಹಾಕಿ ಅದ್ರಾಗೆ ಕೋಟಿಗಟ್ಟಲೆ ಬೆಳೆದ್ನಿ, ಲಾಸು ಹಂಗೆ ಆಗಿದೆ ನಮ್ಮ ಒಂದು ಇದರಿಂದ.
ಹಾಂ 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 ಅನುಭವದಲ್ಲಿ.
ಹಾಂ, ವ್ಯವಸಾಯ ಅಂದರೆ ಹಂಗೆ.
ಹಾಂ
ವೆನಿಲಾ ಹಾಕಿದ್ವಿ, ಗೊತ್ತಿಲ್ಲದ ಅದು ಒಂದು ಎಂಟು ಏಳು ಲಕ್ಷ, ಈ ಮೂವತ್ತು ವರ್ಷದ ಕೆಳಗೆ ಏಳು ಲಕ್ಷ ಲಾಸ್ ಆಯ್ತು ವೆನಿಲಾದಲ್ಲಿ.
ವೆನಿಲಾದಲ್ಲಿ. ಹಾಂ ಹಾಂ
ಭಾಳ ಚೆನ್ನಾಗಿ ಬರ್ತೈತೆ ವೆನಿಲಾನು. ರೇಟು ಅದು ಅದು ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲೇ ನಮ್ಮ ಇಂಡಿಯಾದ್ದು ಬಿದ್ದೋಗ್ಬಿಡ್ತು.
ಹಾಂ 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 ಹಾಂ
ಅದರಿಂದ ಮೂರು ಸಾವಿರದ ಆರುನೂರು ರೂಪಾಯಿ ಇದ್ದದ್ದು ಮುನ್ನೂರು ರೂಪಾಯಿ ಆಗ್ಬಿಡ್ತು ವೆನಿಲಾದು.
ಹಾಂ ವೆನಿಲ್ಲಾ. ಹಾಂ ಓಕೆ, ನೀವು ಬೆಳೆಯೋದು ಬೆಳೆದಿದ್ರೆ ರೇಟ್ ಸಿಗಲಿಲ್ಲ.
ಇಲ್ಲದಿದ್ದರೆ ಒಳ್ಳೆ ಲಾಭ ಆಯಿತು. ಬರೀ ಆ ರೇಟ್ ಸಿಗಲಿಲ್ಲ, ರೇಟ್ ಸಿಗಲಿಲ್ಲ.
ಹಾಂ ಹಾಂ ಏನರಲ್ಲಿ ಬೆಳೆದಿದ್ರಣ್ಣ ವೆನಿಲ್ಲಾ?
ಅದು ಈ ಮೂವತ್ತು ವರ್ಷದ ಹಿಂದೆ
ಹಾಂ ಅಲ್ಲ, ಜೊತೆ ಬರೀ ಅದೊಂದೇ ಗಿಡನ?
ವೇ ಇಲ್ಲ ಅಡಿಕೆಗೆ ಮಾ ಅಡಿಕೆಗೆ ಇದು ಮಾಡಿದ್ವಿ.
ಎಷ್ಟು ವರ್ಷ ಅಡಿಕೆ ತೋಟದಲ್ಲಿ ಮಾಡಿದ್ರಿ?
ಅಲ್ಲೇ ಹತ್ತು ಹನ್ನೆರಡು ವರ್ಷದ ಅಡಿಕೆ ತೋಟ.
ಹಾಂ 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 ಓಕೆ.
ಅದ್ರಾಗ ನೆರಳಿರ್ಬೇಕು ಫುಲ್ಲು. ಅದ್ರಾಗ ಕಲ್ಲು ಕಂಬ ಹಾಕಿ, ತಂತಿ ಲ್ಯಾಟ್ರಲ್ ಹಾಕಿ, ಅದಕ್ಕೆಲ್ಲ ಸುತ್ತಲೂ ಏನು ಏನೇನು ಬೇಕೆಲ್ಲ ಮಾಡಿ ಭಾಳ ಇಲ್ಲೆಲ್ಲ ನಿಮ್ಮ ಇದ್ರಾಗೂ ಮಾಡಿದ್ರೆ ಆ ಕಡೆ ಎಲ್ಲ ಆ ಗುಂಡೇರಿ ಅಲ್ಲೆಲ್ಲ ಹೊಳಲ್ಕೆರೆ ಪಕ್ಕ, ಆಮೇಲೆ ಶಿವಮೊಗ್ಗ ಅದೆಲ್ಲ ಭಾಳ ನೋಡ್ಕೊಂಬಂದು ಭಾಳ ಚೆನ್ನಾಗಿ ಇದಾಗ್ತತ್ತೆ, ಬೆಳೆನೂ ಬರ್ತತೆ.
ಹಾಂ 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 ಓಕೆ,
ಇವಾಗಲೂ ಇಲ್ಲಿ ನಮ್ಮ ಇದು ಚಿತ್ರದುರ್ಗ ಜಿಲ್ಲೆ ಅಂತೂ ಹಣ್ಣು ಬೆಳೆಯೋಕೆ ನಂಬರ್ ಒನ್.
ನಂಬರ್ ಒನ್ನು.
ಹಾಂ
ತರಕಾರಿ, ಹಣ್ಣು ಎಲ್ಲದಕ್ಕೂ. ಆಮೇಲೆ ನಮ್ಮದು ಇನ್ನೊಂದು ಹೇಳೋದಂದರೆ, ಫಸ್ಟು ಪಪ್ಪಾಯಿ ನಮ್ಮ ಗಾಡಿ ಹೋಗ್ದಲೆ ಬಾಂಬೆದಾಗ ಗಾಡಿ ಹೋತಂದರೆ ಅಲ್ಲಿ ಹತ್ತು ಗಾಡಿ ಬಂದಿದ್ರು ನಮ್ಮ ಗಾಡಿ ಹಣ್ಣಿಗೆ ಬೇಡಿಕೆ ಇತ್ತು.
ಹಾಂ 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 ಓಕೆ, ಫೇಮಸ್ಸು.
ಚಿತ್ರದುರ್ಗದ್ದಂದರೆ ಅಷ್ಟು ಒಂದು ಹಣ್ಣು ಟೇಸ್ಟ್ ಬರುತ್ತೆ.
ಹ್ಞೂ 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 ಹ್ಞೂ
ಆ ಮಣ್ಣಿಂದು ಏನೋ ನನಗೂ ಗೊತ್ತಿಲ್ಲ ಅದು.
ಓಕೆ.
ಆ ಒಟ್ಟು ಹೇಳ್ಬೇಕಂದ್ರೆ ನಮ್ಮ ಗಾಡಿ ಖಾಲಿ ಆಗ್ದಲೆ ಆ ಕಡೆ ಗಾಡಿ ಖಾಲಿ ಆಗ್ತದಲ್ಲ.
ಹಾಂ, ಆ ಟೇಸ್ಟು ಕ್ವಾಲಿಟಿ. ಹ್ಞೂ
ಕ್ವಾಲಿಟಿ ಕ್ವಾಲಿಟಿ ಹಂಗಿತ್ತು, ಅಷ್ಟು ರುಚಿ ಇರ್ತದೆ ಹಣ್ಣು.
ಹಾಂ ಹಾಂ
ಇವತ್ತಿಗೂ ಹಣ್ಣಿಗೆ ಅಷ್ಟೇ ಇದೈತೆ. ನಮ್ಮ ಜಿಲ್ಲೆ ಅಂತೂ ಒಳ್ಳೆ ಬೆ ಬೆಳೆಯೋಕ್ಕೆ, ಹಣ್ಣು ಬೆಳೆಯೋಕ್ಕೆ ನಂಬರ್ ಒನ್ ಸೂಕ್ತವಾಗಿದೆ.
ಬೇಡಿಕೆ ಐತೆ, ಸೂಕ್ತವಾಗಿದೆ. ಅಣ್ಣ, ಇದು ಈ ಪಪ್ಪಾಯ ಈಗ ನಿಮ್ಮ ಇದಕ್ಕೆ ನರ್ಸರಿಗೆ ತಗೊಂಡೋಗಿ ಬರ್ತಾರಲ್ಲ, ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಮಾಹಿತಿ ಕೊಡ್ರಿ.
ಹ್ಞೂ
ಈ ಸರೌಂಡಿಂಗ್ ಇಪ್ಪತ್ತು ಮೂವತ್ತು ಕಿಲೋಮೀಟ್ರು ಅಥವಾ ಅರವತ್ತು ಕಿಲೋಮೀಟ್ರು ನೂರು ಕಿಲೋಮೀಟ್ರ್ ಹೊರಗಡೆಯಿಂದ ಬರ್ತಾರೆ. ನೀವು ಕ್ರೇಟಲ್ಲಿ ಕೊಡ್ತೀರೋ ಅಥವಾ ಈ ಥರ ಪಾಕೆಟ್ ಕೊಡ್ತೀರೋ, ಎಷ್ಟು ಸಸಿನ ಏನರಲ್ಲಿ ತಗೊಂಡೋಗ್ಬೋದು, ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ಒಂದು ಟೊಮೊಟೊ ಟ್ರೇ ಬಾಕ್ಸ್ನಾಗೆ ಎಪ್ಪತ್ತೈದು ಎಪ್ಪತ್ತು ಸಸಿ ಹೋಗುತ್ತೆ.
ಹಾಂ,
ಅವರಿಗೆ ಎಪ್ಪತ್ತೈದು ಸಸಿ ಐತೆ ಅದ್ರಾಗ.
ಅದ್ರಲ್ಲಿ ಅದರಲ್ಲಿ ಎಷ್ಟು ಸಸಿ ಇದಾವಣ್ಣ?
ಒಂದು ಒಂದು ಸ ಒಂದು ಬಾಕ್ಸ್ನಲ್ಲಿ ಎಪ್ಪತ್ತೈದು ಸಸಿ ಇರುತ್ತೆ.
ಎಪ್ಪತ್ತೈದು ಸಸಿ. ಓಕೆ.
ಆ ಇಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ತಗೊಂಡು ಹೋಗೋರು ಟ್ಯಾಕ್ಟ್ರಿ ತರ್ ಟ್ಯಾಕ್ಟ್ರಿಗಳು ತರ್ತಾರೆ, ಆಮೇಲೆ ಆಟೋಗಳು ಅದ್ರಾಗೆ ಎಲ್ಲ ಹೋಯ್ತಾರೆ.
ಹಾಂ, ಓಕೆ.
ಇಲ್ಲಿ ಇಲ್ಲಿಂದ ಇನ್ನೂರೈವತ್ತು ಕಿಲೋಮೀಟ್ರ್ ನಾವೇ ಕಳಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ಏನು ಬೇಡ ಅಂದರೆ ಈಗ ಅಲ್ಲಿ ಹೊಸನಗರ ಅವರೆಲ್ಲ ಬರೋದಿಲ್ಲ.
ಹ್ಞೂ ಹ್ಞೂ
ಒಂದು ಸರಿ ಬಂದು ಹೋದರೆ ಈಗ ಆರು ವರ್ಷ ಏಳು ವರ್ಷದಿಂದ ಬಂದರು ಇವತ್ತು ಫೋನ್ ಮಾಡಿ ನನಗೆ ಸಸಿ ಮೂರು ಸಾವಿರ ಸಸಿ ಕಳ್ಸಂತ ಕೇಳ್ತಾರೆ.
ಹ್ಞೂ ಹಾಂ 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 ಹಾಂ
ಆವಾಗ ಅವ್ರು ಅಮೌಂಟ್ ಹಾಕ್ತಾರೆ, ನಾವು ಇಲ್ಲಿಂದ ಎಷ್ಟು ಸಸಿ ಬೇಕು ಏನು ಅಂತೇಳಿ ಕ ಕಳಿಸ್ಬಿಡ್ತೀವಿ.
ಓಕೆ. ಇಲ್ಲಿ ನಿಮ್ಮ ಫಾರಮ್ಗೆ ನಂಬಿಕೆ ಇದ್ದರು ವಿಸಿಟ್ ಮಾಡೋಕ್ಕಾಗಲ್ದಾರ ನಿಮಗೆ ಅದ್ರ ಚಾರ್ಜು, ಇದು ಟ್ರಾನ್ಸ್ಪೋರ್ಟ್ ಚಾರ್ಜ್ ಹಾಕಿ ನೀವೇ ಕಳಿಸ್ತೀರಾ?
ಈಗ ನಾವೇ ಕಳಿಸ್ತೀವಿ. ಅವ್ರಿಗೇನು ಒಂದು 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 ಪೈಸನೂ ಅವರಿಗೆ ಯಾವುದೂ ಡೋಕಾಗಬಾರ್ದು, ಆ ಥರ ನಾವು ಮಾಡಿ ಕಳಿಸ್ತಾಯಿದ್ವಿ.
ಹ್ಞೂ
ಅದರಿಂದಲೇ ನಮ್ಮ ಹತ್ರ ಇದು ಬರ್ತಾರೆ.
ಹ್ಞೂ ಹ್ಞೂ ಅಣ್ಣ ಆಯಿತು, ಈಗ ಟ್ರಾನ್ಸ್ಪೋರ್ಟ್ ಕೊಡ್ತೀರಲ್ವ ನೀವು, ಕ್ವಾಲಿಟಿನ ಹೆಂಗೆ ಉಳಿಸ್ಕೊಂತೀರಾ?
ಹ್ಞೂ
ಅಂದರೆ ಯಾವತ್ತು ಬಿಡು ಅವ್ರೇನು ಬರಲ್ಲ ನೋಡಲ್ಲ ಅನ್ನೋ ಥರನ, ಅಥವಾ ನೀವು ಇಷ್ಟು ವರ್ಷ ಬೆಳೆದ್ರೆ ಕ್ವಾಲಿಟಿ ಉಳಿಸ್ಕೊಂಡಿದ್ದೀರಾ, ಯಾವ ಥರ ಅದು ಮೇಂಟೆನೆನ್ಸು?
ಸರ್, ಒಂದು ನಮ್ಮ ನಮ್ಮ ನಮ್ಮದು ಹೆಂಗೆ ಅಂದರೆ, ನಾವಿಲ್ಲಿ ಇವರೆಲ್ಲರಿಗೆ ಹೇಳೋದಷ್ಟೇ, ತುಂಬಿಕೊಡ್ಬೇಕಾರೆ ಒಂದು ಸಸಿ ಏನಾರ ಅದು ಏನಾರು ಹೆಚ್ಚು ಕಮ್ಮಿ ಆಯ್ತಂದ್ರೆ ಅದನ್ನು ಕೊಡಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ನಂಬರ್ ಒನ್ ಚೆನ್ನಾಗಿರೋ ಅಂಥದ್ದು. ಈಗ ಇದ್ರಾಗೆ ಆರಿಸ್ತೀವಿ, ಈಗ ಸಸಿ ಕೊಡ್ತೀವಿ.
ಹ್ಞೂ
ಇದ್ರಾಗೆ ಫಸ್ಟ್ ಏನು ಎತ್ತರ ಬೆಳೆದತ್ತ ಅದನ್ನೇ ಮೊದಲು ಕೊಡ್ರಿ.
ಹ್ಞೂ
ಹೆಂಗೆ ಅಂದರೆ ಮೊಳಕೆ ಹಿಂದೆ ಮುಂದೆ ಆಗಿರ್ತತೆ, ಎಂಟು ದಿನ ಹೆಚ್ಚು ಕಮ್ಮಿ ಆಗಿರ್ತತೆ, ಒಂದೇ ಲೆವೆಲಿನ ಸಸಿ ಕೊಡ್ತೀವಿ ಅಷ್ಟೇ ರೇಟ್ನೇ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಎಪ್ಪತ್ತೈದು ಸಸಿ ಐತೆ ಅಂತ ಇವು ಅರವತ್ತು ಸಸಿ ಇಡೋದು, ನಮ್ಮ ಇನ್ನೂ ಒಂದು ಎರಡು ಸಸಿ ಹೆಚ್ಚಿಗೆ ಐತೆ ಕಣಪ್ಪ ಅಂದ್ಕೋಬೇಕು ಹೊರತಾಗಿ ಕಮ್ಮಿ ಆಯ್ತು ಅನ್ಬಾರ್ದು.
ಹಾಂ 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 ಓಕೆ. ಮೆಜರ್ಮೆಂಟ್ ಅವ್ರೇನು ಸಾವಿರ ಎರಡು ಸಾವಿರ ಐದು ಸಾವಿರ ಹೇಳ್ತಾರೆ, ಕರೆಕ್ಟಾಗಿ ಆ ಸಸಿ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ನಿಮ್ಮ ಕೆಲಸಗಾರರನ್ನು ಅದೇ ಥರ ಇಟ್ಕೊಂಡಿದ್ದೀರಾ?
ಹೌದು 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 ಹೌದು. ನಾ ನಾವು ಹೇಳ್ಬಿಟ್ಟಿದ್ವಿ, ಅದು ನಮಗೆ ಎಷ್ಟೇ ಲಾಸ್ ಆಗಲಿ ಲಾಭ ಆಗಲಿ ಕರ ಕೊಡ್ಬೇಕಾದ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗದ್ದೇ ಕೊಡ್ಬೇಕಂತ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವು ನಮ್ಮಿಂದ ರೈತರು ಕೆಡಬಾರ್ದು. ನಾವು ಅವರೇ ಹೊಲ್ದಾಗ ಏನಾರ ಮಾಡ್ಕೊಂಡು ವ್ಯತ್ಯಾಸ ಮಾಡ್ಕೋಬೋದು ಹೊರತಾಗಿ ನಮ್ಮಿಂದ ಅಂತೂ ಸ ತೊಂದರೆ ಆಗಬಾರ್ದು.
ಕೆಡಬಾರ್ದು. ಹ್ಞೂ ಹ್ಞೂ ನಿಮ್ಮ ಗಿಡ ಸಸಿಯಿಂದ ಅಥವಾ ಟ್ರಾನ್ಸ್ಪೋರ್ಟಿಂದ ತೊಂದರೆ ಆಗ್ದಂಗೆ ನೋಡ್ಕೊಂತೀರ. ಹ್ಞೂ ಅಣ್ಣ, ಈಗ ನಮ್ಮ ಈ ಚಾನಲಲ್ಲಿ ವಿಡಿಯೋ ನೋಡಿದವರು ಹೊಸ್ದಾಗಿ ಕಾಂಟ್ಯಾಕ್ಟ್ ಮಾಡೋರಿಗೆ ಯಾವ ಟೈಮಲ್ಲಿ ನಿಮಗೆ ಫೋನ್ ಮಾಡಿದ್ರೆ ನಿಮಗೆ ಫ್ರೀ ಇರ್ತೀರಾ?
ಹ್ಞೂ ನೀ ಅವರು ಯಾವ ಟೈಮ್ನೇ ಮಾಡಿದರೂ ನಾವು ಅಟೆಂಡ್ ಮಾಡ್ತೀವಿ. ಅವು ಏನು ಇದೆಲ್ಲ ಒಂದು ಸ್ವಲ್ಪ ಅವರು ಫೋನ್ ಮಾಡಿ ಕೈ ಬಿಟ್ಟರು ನಾನು ಮತ್ತೆ ಒಂದು ಅರ್ಧ ಗಂಟೆ ಒಳಗೆ ಅವ್ರಿಗೆ ರೀಕಾಲ್ ಮಾಡಿ ಮಾತಾಡ್ತೀನಿ.
ಅಟೆಂಡ್ ಮಾಡ್ತೀರಾ? ಹಾಂ, ರೀಕಾಲ್ ಮಾಡ್ತೀರಾ? ಹಾಂ, ಓಕೆ ಅಣ್ಣ. ಆ, ಆ, ಹತ್ರ ಇರೋರಿಗೆ, ದೂರ ಇರೋರಿಗೆ, ಸಾವಿರ ತಗೊಂಬರ್ಗೆ, ಸಾವಿರಕ್ಕಿಂತ ಜಾಸ್ತಿ ತಗೊಂಬರ್ಗೆ ಒಂದು ಮಾಹಿತಿ ಕೊಟ್ಬಿಡ್ರಿ. ಹತ್ರ ಇರೋರು ಯಾವ ಥರ ಬಂದು ಡೈರೆಕ್ಟ್ ತಗೊಂಡೋಗ್ಬೋದು, ಆಮೇಲೆ ಮಿನಿಮಮ್ ಎಷ್ಟು ಸಾವಿರದ ಮೇಲೆ ಆದರೆ ಮುಂಚೆ ಆರ್ಡರ್ ಕೊಡಬೇಕಾಗುತ್ತೆ, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಐದು ಸಾವಿರ ಮೂ ನಾಲ್ಕು ಸಾವಿರ ಐದು ಸಾವಿರ ಕೊಡೋರು ನಮಗೆ ಇಂಥ ದಿನ ಬೇಕು.
ಹ್ಞೂ
ಅವರು ಅಕಸ್ಮಾತ್ ಅವ್ರು ಈಗ ಬರ್ತಾರೆ, ಈಗ ಇನ್ನು ಹದಿನೈದು ದಿನ ಸಸಿ ಸಿಗಲ್ಲ ಅಂತ ನಾವು ಇದೇ ಡೇಟ್ಗೆ ಹಾಕ್ಬೇಕಂತ ಇರ್ತದೆ ರೈತರಿಗೆ.
ಹ್ಞೂ ಹ್ಞೂ
ಅವಾಗ ಅವರು ಮುಂಚೆನೇ ಬಂದು ಕೊಟ್ಟಿರ್ಬೇಕು.
ಹ್ಞೂ ಹ್ಞೂ
ಇಲ್ಲಾಂದರೆ ಈಗ ಯಾರೋ ಇವತ್ತು ಬಂದವರಿಗೆ ಇನ್ನು ಹದಿನೈದು ದಿನ ಬಿಟ್ಟು ಬಂದು ತಗೊಂಡೋಗಪ್ಪ ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ಅವರು ಇಂಥ ಡೇಟ್ ಅಂದರೆ ಅಂಥ ಡೇಟ್ಗೆ ಕೊಡ್ತೀವಿ. ಬೇರೆ ಆರ್ಡ್ರ್ ಕೊಡೋ ಉದ್ದೇಶ ಅಂದರೆ ಆ ಟೈಮಿಂಗ್ಸಿಗೆ.
ಹಾಂ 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 ಟೈಮಿಂಗ್ಸಿಗೆ.
ಹಾಂ,
ಹಾಂ ಹಾಂ ಅಣ್ಣ, ಈ ನಿಮ್ಮ ನರ್ಸರಿಯಲ್ಲಿ ಎಷ್ಟು ಜನ ಕೆಲಸಗಾರ ಇದ್ದಾರೆ, ಎಷ್ಟು ಜನ ಕೆಲಸ ಮಾಡ್ತಾರೆ?
ಇಲ್ಲಿ ಒಂದು ಆರು ಎಂಟು ಜನ ಡೈಲಿ ಕೆಲಸ ಮಾಡ್ತಾರೆ.
ಡೈಲಿ ಕೆಲಸ ಮಾಡ್ತಾರೆ.
ಡೈಲಿ ಕೆಲಸ ಇರುತ್ತೆ.
ಹಾಂ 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 ಡೈಲಿ ಸಸಿ ನಾಟಿ ಮಾಡೋದು, ರೆಡಿ ಮಾಡ್ಕೊಂಬೋದು, ಪಾಕೆಟ್ ಮಾಡೋದು.
ನಾಟಿ ಬೀಜ ಹಾಕೋದು, ನಾಟಿ ಮಾಡೋದು, ಒಂದೊಂದು ದಿವಸ ಹೆಚ್ಚಿಗೆ ಬೇಕಂದ್ರೆ ಇನ್ನೂ ತಗೊಂತೀವಿ.
ಹ್ಞೂ
ಒಂದು ಆರು ಎಂಟು ಜನ ಅಂತೂ ಡೈಲಿ ಡೈಲಿ ಇರ್ತಾರೆ.
ಡೈಲಿ ಇರ್ತಾರೆ.
ಯಾವುದೇ ಕಾರಣಕ್ಕೂ ನಾವಿಲ್ಲ ಅಂದ್ರೆ ಅವ್ರು ಇದ್ದೇ ಇರ್ತಾರೆ.
ಹ್ಞೂ ಹ್ಞೂ
ಅವರೇ ಕೊಡ್ತಾರೆ. ಇಲ್ಲಿ ಬಂದರೆ ಈಗ ಹೋಗಿ ಕುಣಿಗೆ ಒಂದು ಸಾವಿರ, ಒಂದು ನೂರು ಬೇಕು, ಇನ್ನೂರು ಬೇಕು ಎಲ್ಲ ಬರ್ತಾರೆ.
ಹ್ಞೂ ಹ್ಞೂ
ಬಂದಾಗ ಅವರೇ ಕೊಡ್ತಾರೆ.
ಓಕೆ ಅಣ್ಣ, ಈ ನರ್ಸರಿನ ಆ, ನಿಮ್ಮ ಉಸ್ತುವಾರಿಲೇ ನೋಡ್ಕೊಂತೀರಾ ಅಥವಾ ಬೇರೆ ಯಾರನ್ನಾರು ಇಟ್ಕೊಂಡಿದ್ದೀರಾ ಅಥವಾ
ಹ್ಞೂ ನಮ್ಮ ಉಸ್ತುವಾರಿಯಲ್ಲೇ ನೋಡ್ತೀವಿ.
ನಿಮ್ಮ ಉಸ್ತುವಾರಿಯಲ್ಲೇ?
ನಾ ನಮ್ಮ ಉಸ್ತುವಾರಿಯಲ್ಲೇ ನೋಡ್ತೀವಿ.
ಹಾಂ, ಬೇರೆ ಸೆಂಟ್ರಿನಾಗ ಯಾರಿಲ್ಲ, ನೀವೇ ಬಂದು?
ನಾವೇ ಬಂದು ನೋಡ್ತೀವಿ, ಹಿಂಗೆ ಮಾಡಬೇಕು, ಹಿಂಗೆ ಬಿಡಬೇಕು, ಇದನ್ನು ಹಿಂಗೆ ಕಳಿಸ್ಬೇಕು ಅಂತ ಹೇಳ್ತೀವಿ.
ಹ್ಞೂ
ನಾವು ಮ ನನಗೆ ಅಂದರೆ ವ್ಯವಸಾಯ ಫಸ್ಟ್ನೇ ಗುರಿ.
ಹ್ಞೂ
ರಾಜಕೀಯದಾಗ ನಾನು ನಲ್ವತ್ತು ವರ್ಷವೂ ರಾಜಕೀಯ ಮಾಡಿದ್ವಿ. ಮ ನಲ್ವತ್ತು ವರ್ಷ ನಾನು ಮಾಡಿ ಇಪ್ಪತ್ತೈದು ವರ್ಷದಿಂದ ಇವತ್ತಿನವರೆಗೂ ರಾಜಕೀಯ ಐತೆ. ನಲ್ವತ್ತು ವರ್ಷ, ಒಂದು ವರ್ಷ ಎಲ್ಲೂ ಗ್ಯಾಪ್ ಇಲ್ದಂಗೆ ಯಾವ್ದಾರ ಒಂದು ಅಧಿಕಾರ ಇದ್ದೇ ಇರ್ತತೆ.
ಹ್ಞೂ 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 ಹ್ಞೂ
ಆದರೆ ನಾನು ಅಷ್ಟೇ ಪ್ರಾಮಾಣಿಕವಾಗಿ ಮಾಡಿದ್ವಿ.
ಹಾಂ
ಫಸ್ಟ್ ಪ್ರಿಫರೆನ್ಸು ರೈತರು, ವ್ಯವಸಾಯ, ಆಮೇಲೆ ಎರಡನೇದು ರಾಜಕೀಯ.
ಹಾಂ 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 ಹಾಂ
ತಾಲೂಕು ಪಂಚಾಯತಿ ಅಧ್ಯಕ್ಷ ಆದ್ನಿ, ಎ ಪಿ ಎಮ್ ಸಿಯಾಗೆ ಇದ್ವಿ, ಈಗ ಅಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಇದ್ವಿ, ಇಲ್ಲಿ ಸಹಕಾರ ಸಂಘದ ಅಧ್ಯಕ್ಷ ಇದ್ನಿ.
ಹಾಂ ಹಾಂ ಓಕೆ. ಹಾಂ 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 ಮೊದಲಿಂದನೇ ಕೃಷಿ ಎಲ್ಲದ್ರಾಗೂ ಒಂದನ್ನು ಒಂದು ಆ, ಏನೋ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ಕೊಂಬಂದಿದ್ದೀರ.
ಮಾಡ್ಕೊಂತ ಬಂದ್ವಿ.
ಹಾಂ ಹಾಂ ಈಗ ಎಷ್ಟು ಏಜ್ ಅಣ್ಣ ನಿಮಗೆ?
ನನಗೆ ಅರುವತ್ತೇಳು ವರ್ಷ ಈಗ.
ನೀವು ಏನು ಓದಿದ್ರಣ್ಣ?
ನಾನು ಟಿ ಸಿ ಎಚ್ ಹೋಗಿ ಇನ್ನೊಂದು ಮೂರು ತಿಂಗಳಿದ್ರೆ ಮಲ್ಲಾಡಿಯಲ್ಲಿ ಟಿ ಸಿ ಎಚ್ ಮಾಡಿದ್ವಿ. ಮೂರು ಹೊಳಲ್ಕೆ ಹೊಲ ಹೊಳಲ್ಕೆರೆ ತಾಲೂಕು.
ಹೊಳಲ್ಕೆರೆ ತಾಲೂಕು ಮಲ್ಲಾಡಿಹಳ್ಳಿ.
ಇನ್ನೊಂದು ಮೂರು ತಿಂಗಳಿದ್ರೆ ಮಾಸ್ಟ್ರ್ ಆಗ್ತಿದ್ವಿ.
ಹಾಂ ಮ
ಮಾಸ್ಟ್ರ್ ಆಗಿಬಿಟ್ರೆ ನಾನು ಏನೂ ವ್ಯವಸಾಯ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಸುಮ್ಮನೆ ಟ್ರಂಕ್ ತಗೊಂಬಿಟ್ಟು ಸುಮ್ಮನೆ ಅದೇ ಬಂದುಬಿಟ್ಟೆ.
ಹಾಂ ಯಾರು ನೀವಾಗೆ ನೀವೇ ಬಿಟ್ರಾ?
ನಾವಾಗಿ ನಾವೇ ಬಿಟ್ಟೆ.
ಹೌದಾ?
ಹಾಂ, ನನಗೆ ಅಷ್ಟು ಏನೋ ವ್ಯವಸಾಯ ಮಾಡ್ಬೇಕು ಅನ್ನೋದು ಭಾಳ ಮೊದಲಿಂದಲೂ ಒಂದು ಇದು ಗುರಿ.
ಯಾಕೆ ನಿಮಗೆ ವ್ಯವಸಾಯ ಬಗ್ಗೆ ಅಷ್ಟು ಆಸಕ್ತಿ ಅನ್ನಿಸ್ತು? ಎಷ್ಟನೇ ಇಸ್ವಿಲಿ?
ಅರು ಎಪ್ಪತ್ತಾರು ಎಪ್ಪತ್ತೇಳು ಎಪ್ಪತ್ತೇಳು.
ಎಪ್ಪತ್ತೇಳರಲ್ಲಿ. ಹಾಂ, ಓಕೆ. ನಿಮ್ಮ ಮನೇಲಿ ನೀವು ಒಬ್ಬರೇ ಮಗನ, ಅಣ್ಣ ತಮ್ಮಗಳಿದ್ರ?
ನಾವು ತಮ್ಮ ಇದ್ದರು, ನಮ್ಮ ತಮ್ಮ ನಾವಿಬ್ಬರಿದ್ವಿ.
ಹಾಂ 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 ಆ ವೇಜ್ನಲ್ಲೇ ನೀವು ಬಿಟ್ಟು ಬಂದು ವ್ಯವಸಾಯ ಸ್ಟಾರ್ಟ್ ಮಾಡಿದ್ರಿ.
ವ್ಯವಸಾಯ ವ್ಯವಸಾಯ ಸ್ಟಾರ್ಟ್ ಮಾಡ್ಕೊಂಡು.
ಹಾಂ ಹಾಂ. ಅವಾಗಿನ ಕಾಲದಾಗ ನಿಮ್ಮ ಈ ಜ- ಭಾಗದಲ್ಲೆಲ್ಲ ಅಡಿಕೆ ತೋಟ ಮನೆ ಕಡೆ ಅನುಕೂಲ ಹೆಂಗಿತ್ತು?
ಭಾಳ ಕಮ್ಮಿ ಇಲ್ಲಿ ಎಲ್ಲ ಅಡ ಹಂಗೆ ಅಡಿಕೆ ತೋಟಗಳಿಲ್ಲ ಎಲ್ಲೆಲ್ಲಿ ಇಲ್ಲಿ ಎಲ್ಲಿದ್ವು.
ಹಾಂ ಹಾಂ
ಈಗ ಈಗ ಒಂದು ಹತ್ತು ವರ್ಷದಿಂದ ಈ ಕಡೆಗೆ ಅಡಿಕೆ ತೋಟ ಆಗಿರೋದು.
ಹಾಂ ಹಾಂ ಹಾಂ.
ಇನ್ನು ನಿಮ್ಮ ಇವರು ಚಿತ್ರಹಳ್ಳಿ ಭೀಮಸಮುದ್ರ ಆ ಕಡೆ ಇದ್ವು, ಇಲ್ಲಿ ಇಲ್ಲಿ ಈ ಕಡೆ ನಮ್ಮ ಕಡೆಯಲ್ಲಿ ಬೆಳಿತಾವಂತ.
ಹ್ಞೂ ಹ್ಞೂ ಹ್ಞೂ
ಈಗ ನೀರಾವರಿ ಮಾಡ್ಕೊಂಡು ಎಲ್ಲ ಭಾಳ ಚೆನ್ನಾಗಿ ಬೆಳೀತಾಯಿದ್ದಾರೆ.
ಹ್ಞೂ ಹ್ಞೂ.
ಎಲ್ಲ ಭಾಳ ಒಂದು ಒಳ್ಳೆಯ ರೈತರು ಈಗ.
ಹಾಂ ಹಾಂ ಹಾಂ.
ಈಗ ರೈತರೇ ನಂಬರ್ ಒನ್ ಆಗ್ತಾರೆ ಅಂತ ಎಲ್ಲ ಮುಂದಿನ ದಿನಗಳಲ್ಲಿ ರೈತರೇ ಒಂದು ಎರಡು ಎಕರೆ ಹೊಲ ಇದ್ದರೆ ಸಾಕು, ಬೇಕಾದಂಗೆ ಇದು ಮಾಡ್ಕೋಬೋದು.
ಮುನ್ ಮುಂದಿನ ದಿನಗಳಲ್ಲಿ.
ಒಂದು ಎಕರೆ ಒಂದು ಎಕರೆ ಪಪ್ಪಾಯ ಮಾಡಿದರೆ ಕಮ್ಮಿ ಅಂದರೆ ಒಂದು ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಬರುತ್ತೆ ಆದಾಯ.
ಹ್ಞೂ. ಆದಾಯ ಬರುತ್ತೆ.
ಆದಾಯ ಖರ್ಚು ಖರ್ಚು ಒಂದು ಒಂದು ಲಕ್ಷ ರೂಪಾಯಿ ಖರ್ಚಾಗತ್ತೆ ಒಂದು ಎಕರೆ.
ಖರ್ಚು ಎಷ್ಟಾಗೋದಣ್ಣ ಅಂದಾಜು ಹೆಚ್ಚು ಕಮ್ಮಿ? ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ ಖರ್ಚಾಗುತ್ತೆ.
ಒಂದು ಕಟ್ ಮಾಡೋದು ಲಾಸ್ಟ್ವರೆಗೂ ಎರಡರಿಂದ ಮೂರು ಲಕ್ಷ ರೂಪಾಯಿ ಅಂತ ಆದಾಯ ಬರುತ್ತೆ.
ಹಾಂ ಹಾಂ ಹಾಂ. ಆದಾಯ ಬರುತ್ತೆ. ಹಾಂ ಹಾಂ ಹಾಂ. ಓಕೆ.
ಸ ಒಬ್ಬ ಇಲ್ಲಿ ಆರು ಲಕ್ಷದಿಂದ ಏಳು ಲಕ್ಷ ರೂಪಾಯಿ ಒಂದು ಎಕರೆ ತಗೊಂಡ್ರು ಇದ್ದಾರೆ ಲಾಭ.
ಐದಾರೆ. ಹಾಂ. ಅಣ್ಣಾರು, ಈ ಪಪ್ಪಾಯ ಕಟಿಂಗಲ್ಲಿ ಇದು ಮಾರಾಟಗಾರರು ಯಾವ ಥರ ಬರ್ತಾರೆ, ಯಾವ ಥರ ನೋಡ್ತಾರೆ, ಕಟ್ ಮಾಡಿದ್ದು ಎಲ್ಲಿಗೆ ಹೋಗುತ್ತೆ, ಲೋಕಲ್ ಕಟಿಂಗ್ ಅಂದ್ರೇನು, ಬೆಂಗಳೂರು ಕಟಿಂಗ್ ಅಂದ್ರೇನು, ಬಾಂಬೆ ಕಟಿಂಗ್ ಅಂದ್ರೇನು, ಡೆಲ್ಲಿ ಕಟಿಂಗ್ ಅಂದ್ರೇನು, ಸ್ವಲ್ಪ ಮಾಹಿತಿ ಕೊಡ್ರಿ.
ಇಲ್ಲಿ ಏನಾಗುತ್ತಂದರೆ ಈ ಸಿಂಗಲ್ ಪಟ್ಟೆ ಬರುತ್ತೆ.
ಹಾಂ
ಸಿಂಗಲ್ ಪಟ್ಟೆ ಒಂದಿನ ಫಸ್ಟ್ ಪಟ್ಟೆ ಹೊಡೆದ್ರೆ ಅದನ್ನು ಒಂದು ಐದು ದಿವಸ ನಾಲ್ಕು ದಿವಸ ಐದು ದಿವಸ ಟ್ರಾನ್ಸ್ಫರ್ ಒಯ್ಬೋದು.
ಹಾಂ. ಓಕೆ.
ಅದಕ್ಕೆ ಅದು ಡೆಲ್ಲಿ, ಬಾಂಬೆ, ಡೆಲ್ಲಿ, ಬೇರೆ ಹೊರಗಡೆ ಜೈಪುರ್, ಜೋಧ್ಪುರ್ ಎಲ್ಲ ಕಳಿಸ್ಬೋದು ಸಿಂಗಲ್ ಪಟ್ಟೆ ಅದು.
ಹಾಂ ಹಾಂ ಹಾಂ. ಅದು ಯಾವುದು ಸಿಂಗಲ್ ಪಟ್ಟೆದ? ಓಕೆ.
ಆಮೇಲೆ ಪಂಜಾಬಿಗೆ ಹೋಗುತ್ತೆ.
ಹಾಂ ಹಾಂ
ಪಂಜಾಬಿಗೂ ಕಳಿಸಿದ್ರು. ನಾವೇ ನಾನು ಸ್ವಂತ ಒಂದು ಇನ್ನೂರು ಟನ್ ಮೊನ್ನೆ ಈಗ ಒಂದು ಆರು ತಿಂಗಳ ಮುಂಚೆ
ಹಾಂ ಹಾಂ
ಪ್ರತಿ ತಿಂಗಳು ಐವತ್ತೈವತ್ತು ಟನ್ ಸಿಕ್ತು. ನಾವೊಂದು ನಾಲ್ಕು ಸಾವಿರ ಗಿಡ ಹಾಕಿದ್ವಿ.
ಹಾಂ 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 ಹಾಂ
ಒಂದು ಇನ್ನೂರು ಟನ್ನ ಇಲ್ಲೇ ಚಿದು ಸ್ವಾಮಿ ಅಂತ ಹೇಳ್ಬಿಟ್ಟು ಸಿಬಾರ್ದಾರ್ ಒಬ್ಬರು ವ್ಯಾಪಾರಿಕರಿದ್ದರು, ಅವ್ರಿಗೆ ಕೊಟ್ವಿ.
ಹಾಂ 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 ಹಾಂ.
ಅವರು ಎಲ್ಲ ಪಂಜಾಬಿಗೆ ಕಳಿಸಿದರು.
ಪಂಜಾಬಿಗೆ ಕಳ್ಸಿರ. ಓಕೆ.
ಎಲ್ಲಿ ಬೇಕಾದಷ್ಟು ಆರ್ಡ್ರ್ ಇದ್ದಾವೆ, ಬೇಕಾದಷ್ಟು ಜನ ಬರ್ತಾರೆ.
ಹಾಂ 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 ಹಾಂ.
ಬಾಂಬೆಯಿಂದ ಬರ್ತಾರೆ. ಮೊದಲೆಲ್ಲ ಇಲ್ಲೇ ದುರ್ಗದಾಗ ಬಂದು ಆಲ್ಟ್ ಆಗ್ತಿದ್ರು.
ಹ್ಞೂ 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 ಹ್ಞೂ
ಈಗ ಫೋನ್ ಹೆಚ್ಚಿಗೆ ಇರೋದ್ರಿಂದ ಹೆಚ್ಚಿಗೆ ಇಲ್ಲಿಂದಲೇ ಕಳಿಸ್ರಿ ಮಾಡಿರಿ ಅಂತ ಹೇಳ್ತಾರೆ.
ಹ್ಞೂ.
ಪಂಜಾಬ್ಗೆ ಹೋಗುತ್ತೆ, ಗೋವಾಕ್ಕೆ ಹೋಗುತ್ತೆ, ಬೆಂಗಳೂರು ಹೋಗುತ್ತೆ, ಮಂಗಳೂರು ಹೋಗುತ್ತೆ.
ಅಣ್ಣ, ಆ, ಡೆಲ್ಲಿ ಕಟಿಂಗ್ನವರು ಒಂದು ಗಿಡದಲ್ಲಿ ಎಷ್ಟನೇ ಎಷ್ಟು ಕಾಯಿ ಕೀಳ್ತಾರೆ?
ಡೆಲ್ಲಿ ಕಟಿಂಗ್ನರಾದರೆ ಏನಾಗುತ್ತಂದರೆ ಗಿಡಕ್ಕೆ ಡೆಲ್ಲಿ ಕಟಿಂಗ್ನವರು ಒಂದು ಏಳೆಂಟು ಕಾಯಿ ಸುತ್ತಲೂ ಕಿತ್ಬಿಡ್ತಾರೆ.
ಸುತ್ತಲೂ ಕಿತ್ತಿರ್ತಾರೆ.
ಆವಾಗ ಏನಾಗುತ್ತೆ, ಗಿಡ ಒಂದು ಸ್ವಲ್ಪ ವೀಕ್ ಆಗುತ್ತೆ.
ಓಕೆ.
ಯಾಕೆಂದರೆ ಅದರ ಹಾಲೆಲ್ಲ ಒಂದೇ ಸರಿ ಎಳೆದಾಗ ಎರಡು ಮೂರು ಬಾಂಬೆ ಅಲ್ಲಿ ಇಲ್ಲಿ ಕಳಿಸ್ತೀವಲ್ಲ, ಅವಾದರೆ ಮೂರು ಪಟ್ಟೆ ನಾಲ್ಕು ಪಟ್ಟೆ ಬಂದವಾದರೆ ಮೆಚ್ಯೂರ್ ಆಗಿರ್ತದೆ, ಅದು ಹಣ್ಣು ಬಂದಿರ್ತತೆ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅವೊಂದು ಎರಡು ಮೂರು ನಾಲ್ಕು ಕಿತ್ತರೆ ಅವಕ್ಕೆ ಏನು ಡ್ಯಾ ಇದಾಗಲ್ಲ.
ಹಾಂ ಹಾಂ
ಇದು ಜಲ್ದಿ ಡೆಲ್ಲಿ ಕಟಿಂಗ್ ಒಂದೇ ಸರಿ ಕೇಳ ಕೇಳೋದ್ರಿಂದ
ಹಾಂ ಹಾಂ.
ಹಾಲೆಲ್ಲ ಹೆಚ್ಚಿಗೆ ಇಳಿದ್ಬಿಟ್ಟು ಗಿಡ ವೀಕ್ ಆಗಿಬಿಡ್ತದೆ.
ಓಕೆ. ಏನಂದರೆ ಕಾಯಿ ಈಗ ಹೋಗ್ಬೇಕಾಗಿದ್ದ ಹಾಲು ಕೆಳಗಡೆ ವೇಸ್ಟ್ ಆಗುತ್ತೆ, ಪೋಷಕಾಂಶಗಳು ನಾಶ ಆಗುತ್ತೆ.
ಕೆಳಗಡೆ ವೇಸ್ಟ್ ಆಗುತ್ತೆ, ಪೋಷಕಾಂಶ ನಾಶ ಆಗುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಮುಂದೆ ಅದಕ್ಕೆ ಗಿಡಕ್ಕೆ ಆಯುಷ್ಯ ಕಮ್ಮಿ ಆಗುತ್ತೆ.
ಹಾಂ ಸ್ವಲ್ಪ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ, ಹೌದು ಹೌದು ಹೌದು.
ಓಕೆ ಅಣ್ಣ, ಲೋಕಲ್ ಬೆಂಗಳೂರು ಕಟಿಂಗ್ ಅಂತ ಏನಾದ್ರು ಇರುತ್ತೆ? ಬೆಂಗಳೂರು ಇಲ್ಲಿ ಹೋಗಲ್ಲ ಜಾಸ್ತಿ.
ಬೆಂಗಳೂರು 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 ಲೋಕಲ್ ಬೆಂಗಳೂರು ಕಟ್ಟಿಂಗ್ ಅಂದರೆ ಹಣ್ಣಾಗಿರೋದು ಪೂರ.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಇವತ್ತು ಹೋದ್ರೆ ನಾಳೆ ತಿನ್ಬೋದು.
ಹಾಂ, ಇಲ್ಲಿಂದ ನಾಲ್ಕೈದು ಅವರ್ ಜರ್ನಿ.
ಹಾಂ, ನಾಲ್ಕೈದಾರು ಜರ್ನಿ.
ಹಾಂ ಹಾಂ
ಇವತ್ತು ಒಯ್ದ್ವಿ ಅಂದರೆ ನಾಳೆನೇ ಹಣ್ಣು ಯೂಸ್ ಆಗ್ತದೆ.
ನಾನು ಮೂರು ನಾಲ್ಕು ಐದು ಪಟ್ಟಿ ಬಂದಿದ್ರೆ ಕೀಳ್ತಾರೆ.
ಹಾಂ, ಐದು ಪಟ್ಟಿ ಹಣ್ಣು ಹಣ್ಣಾಗಿದ್ದು ಕಳಿಸ್ಬಿಡ್ತೀವಿ ಬೆಂಗಳೂರು.
ಹಾಂ, ಬೆಂಗಳೂರಿಗೆ. ಹಾಂ ಅಣ್ಣ, ಇಷ್ಟೊತ್ತು ಏನು ಈ ನಿಮ್ಮ ಮೂವತ್ತು ವರ್ಷದ ಪಪ್ಪಾಯ ಬೆಳೆದಿರೋದ್ರಿಂದ ಇರ್ಬೋದು, ನಿಮ್ಮ ಕೃಷಿ ಅನುಭವ ಆಗಿರ್ಬೋದು, ನರ್ಸರಿ ಸ್ಟಾರ್ಟಿಂಗ್ನಿಂದ ಮಾಡಿ ಇಲ್ಲಿವರೆಗೂ ಈ ದೊಡ್ಡ ನರ್ಸರಿ ಮಾಡಿದ್ದೀರಾ. ಪಪ್ಪಾಯ ಯಾವ ರೀತಿ ಬೆಳೆಯೋದು, ಯಾವ್ಯಾವ ಥರ ಮಾರಾಟ ಆಗುತ್ತೆ, ಇಲ್ಲಿಂದ ತಗೊಂಡೋಗ್ತಾರೆ, ಇದ್ರ ಬಗ್ಗೆ ಸಂಪೂರ್ಣವಾದ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ ಅಣ್ಣಾರೇ.
ಹ್ಞೂ, ನಮಸ್ಕಾರ, ನಮಸ್ತೆ.
ನಮಸ್ಕಾರ ಅಣ್ಣಾರೇ.